ಎಲ್ಲ ವಿದ್ಯಾರ್ಥಿಗಳು ತಪ್ಪದೆ ಈ ಒಂದು ವಿಡಿಯೋವನ್ನು ಸರಿಯಾಗಿ ಕೇಳಿಸ್ಕೊಳ್ಳಿ. ಯಾಕಂದರೆ ನಿಮ್ಮ ಒಂದು ವಾರ್ಷಿಕ ಪರೀಕ್ಷೆ second PUC arts, commerce, science ಯಾರೇ ಆಗಿರಲಿ, ನಿಮ್ಮ ಒಂದು ಸೆಕೆಂಡ್ PUC exam ಚೆನ್ನಾಗಿ ಆಗಬೇಕು ಆಯಿತು ಅಂತಂದರೆ ನೀವು ಕೆಲವೊಂದು ಮಾಹಿತಿಗಳನ್ನು ತಿಳ್ಕೊಳ್ಳಬೇಕಾಗತ್ತೆ. ಅದು ಅಭ್ಯಾಸ ಮಾಡೋದು ಹೇಗೆ, ಸೊ ಹೀಗೆ ಹಲವಾರು ವಿಷಯಗಳನ್ನು ಈ ಒಂದು ವಿಡಿಯೋದಲ್ಲಿ ನಾನು ಡಿಸ್ಕಷನ್ ಮಾಡಿದ್ದನು. ಸೊ ಇದು ನಿಮಗೆ ಹೆಲ್ಪ್ ಆಗತ್ತೆ. ಸೆಕೆಂಡ್ PUC exam ಮತ್ತು ಸೆಕೆಂಡ್ PUC result ಭಾಳ ಇಂಪಾರ್ಟೆಂಟ್ ಇರುವುದರಿಂದ ನಾವು ಪರೀಕ್ಷೆಯ ಸಮಯದಲ್ಲಿ ಹೇಗೆ ಓದಿಕೊಳ್ಳಬೇಕು, ಹೇಗೆ ಓದಿದರೆ ನಮಗೆ ಇನ್ನಷ್ಟು ಸ್ಕೋರ್ ಮಾಡಲಿಕ್ಕೆ ಸಹಾಯಕ ಆಗುತ್ತೆ ಅನ್ನೋ ನಿಟ್ಟಿನಲ್ಲಿ ಇಲ್ಲಿ ಕೆಲವೊಂದು ಸಲಹೆಗಳನ್ನು ನಾವು ನಿಮಗೆ ಕೊಡ್ತಾ ಇದ್ದೀವಿ. ಸೊ ಇವುಗಳನ್ನು ನೀವು ಫಾಲೋ ಅಪ್ ಮಾಡಿದರೆ ಅಟ್ಲೀಸ್ಟ್ ನಿಮಗೆ ಏನಾಗುತ್ತೆ ಅಂದರೆ ಮತ್ತಷ್ಟು ಇಂಪ್ರೂವ್ಮೆಂಟ್ ಆಗತ್ತೆ. ಸೊ ಹಾಗಿದ್ಮೇಲೆ ಫಸ್ಟಿಗೆ ಇರುವಂಥದ್ದು ಏನು ಅಂತಂದರೆ, ಈ ವಿದ್ಯಾರ್ಥಿಗಳು ಏನು ಮಾಡಬೇಕು ಅಂತಂದ್ರೆ ಈ ವಾಸ್ತವಿಕ ಅಧ್ಯಯನ ವೇಳಾಪಟ್ಟಿಯನ್ನು ತಯಾರಿಸ್ಕೊಳ್ಬೇಕು. ಅಂತಂದರೆ ಸದ್ಯಕ್ಕೆ ಬೇಕಾಗಿರುವಂಥದ್ದು ಈಗ ಇಡೀ ಎಲ್ಲ ಸಿಲೆಬಸ್ಸನ್ನು ಓದಲಿಕ್ಕೆ ಆಗದಿದ್ದರೂ ಕೂಡ ಸೊ ಈ ಒಂದು ಎಕ್ಸಾಮ್ ಟೈಮಲ್ಲಿ ನಾವು ಹೇಗೆ ಪ್ರಿಪ್ರೇಷನ್ ಮಾಡಬೇಕು ಅಂತಂದರೆ ಎಕ್ಸಾಕ್ಟ್ಲಿ ದಿನಕ್ಕೆ ಅಟ್ಲೀಸ್ಟ್ 6ರಿಂದ 8 ಗಂಟೆಗಳ ಅಧ್ಯಯನ ಅಂತೂ ಮಾಡಬೇಕಾಗತ್ತೆ. ಓಕೆನಾ? ಸೊ ಅದು ಆರ್ಟ್ಸ್ ಇರಲಿ, ಕಾಮರ್ಸ್ ಇರಲಿ, ಸೈನ್ಸ್ ಇರಲಿ, ಓಕೆನಾ? ಸೊ ಎಲ್ಲರಿಗೂ ಕೂಡ ಇದು ಅನ್ವಯ ಆಗತ್ತೆ. ಸೊ ಹಾಗಾಗಿ ಎಲ್ಲರೂ ಕೂಡ ಇದನ್ನು ಮಾಡಲೇಬೇಕು. ಇಲ್ಲ ನಮ್ಮ ಕೋರ್ಸಲ್ಲಿ ಅಷ್ಟು ವಿಷಯ ಭಾಳ ಡಿಫಿಕಲ್ಟ್ ಇರೋಂಗಿಲ್ಲ, ಸೊ ಅದನ್ನು ನಾವು ಮಾಡ್ಲಿಕ್ಕೆ ನಡೆಯುತ್ತಲ್ಲ ಅಂತ ಅನ್ನೋ ಹಾಗಿಲ್ಲ. ಯಾಕಂದರೆ ಎಲ್ಲನೂ ಕೂಡ ನಿಮ್ಮ ಜ್ಞಾನವನ್ನು ಹೆಚ್ಚು ಮಾಡುತ್ತೆ, ಜೊತೆಗೆ ನಿಮ್ಮ ಸ್ಕೋರನ್ನು ಕೂಡ ಹೆಚ್ಚು ಮಾಡುತ್ತೆ. ಹಾಗಾಗಿ ಹೆಚ್ಚು ಸಮಯವನ್ನು ತೆಗೆದುಕೊಂಡು ಎಕ್ಸಾಮ್ ಟೈಮಲ್ಲಿ ನೀವು ಪರೀಕ್ಷೆಗೆ ತಯಾರಿ ಮಾಡ್ಕೊಳ್ಳೋದ್ರಿಂದ ಇನ್ನಷ್ಟು ರಿಸಲ್ಟನ್ನು ಹೆಚ್ಚು ಮಾಡಲಿಕ್ಕೆ ಸಹಾಯಕ ಆಗತ್ತೆ. ಅದ್ರ ಜೊತೆಗೆ ಏನು ಮಾಡಬೇಕು ಅಂದರೆ ಸಮಯವನ್ನು ಈ ಕೆಳಗಿನಂತೆ ಏನು ಮಾಡಬೇಕು, ಹಂಚಿಕೊಳ್ಬೇಕು, ಅಂದರೆ ಡಿವೈಡ್ ಮಾಡ್ಕೊಳ್ಬೇಕು. ಹೇಗೆ? ಎಸ್, ಬೆಳಗಿನ ಸಮಯದಲ್ಲಿ ಯಾವಾಗಲೂ ಕೂಡ ಹೊಸ ವಿಷಯವನ್ನು ಓದಬೇಕು ಅಂತಂದರೆ ಹೊಸ ಟಾಪಿಕನ್ನು ತೆಗೆದುಕೊಳ್ಬೇಕು ಅಂತ ಅರ್ಥ. ಅಂದರೆ ಯಾಕೆ ಅದನ್ನು ಆ ಟೈಮಲ್ಲಿ ತೆಗೆದುಕೊಳ್ಬೇಕಂದ್ರೆ ನಿಮ್ಮ ಮನಸ್ಸು ಏನಾಗಿರುತ್ತೆ, ತಾಜಾ ಅಂದರೆ ಏನು ಅರ್ಥ ಅಂದರೆ ನೀವು ಸ್ವಲ್ಪ ಮೆಂಟಲಿ ಏನಾಗಿರುತ್ತೆ ಅಂದರೆ ಭಾಳ ಫ್ರೀ ಆಗಿರ್ತೀರಿ. ಆ ಟೈಮಲ್ಲಿ ಯಾವುದೇ ಟೆನ್ಷನ್ ಇರೋಂಗಿಲ್ಲ. ಸೊ ಹಾಗಾಗಿ ಆ ಟೈಮಲ್ಲಿ ಸ್ವಲ್ಪ ಜಾಸ್ತಿ ಹೊಸ ವಿಷಯಗಳನ್ನು ಓದ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ರೆ ಅಂತಂದ್ರೆ ಬೇಗನೆ ಅರ್ಥ ಆಗ್ತಾ ಇರುತ್ತೆ. ಇನ್ನು ಮಧ್ಯಾಹ್ನದ ಸಮಯದಲ್ಲಿ ಏನಾಗ್ತಾ ಇರುತ್ತೆ ಅಂತಂದರೆ ನಿಮಗೆ ಹೊಸ ವಿಷಯಗಳನ್ನ ಮತ್ತೊಮ್ಮೆ ಓದ್ಲಿಕ್ಕೆ ಆಗ್ತಿರಂಗಿಲ್ಲ. ಯಾಕಂದ್ರೆ ಆ ಟೈಮಲ್ಲಿ ಸ್ವಲ್ಪ ಟೈರ್ಡ್ ಆಗಿರುತ್ತೆ. ಸೊ ಆ ಟೈಮಲ್ಲಿ ಏನು ಮಾಡಬೇಕು ಅಂತಂದ್ರೆ ಈಗಾಗಲೇ ನೀವು ಮಾರ್ನಿಂಗ್ ಟೈಮಲ್ಲಿ ಓದಿರುವಂತಹ ವಿಷಯವನ್ನು ಪುನರಾವಲೋಕನ ಮಾಡ್ಕೊಳ್ಬೇಕು ಮತ್ತು ಲೆಕ್ಕಕ್ಕೆ ಸಂಬಂಧಪಟ್ಟಂಥ ಕೆಲವು ಅಭ್ಯಾಸಗಳಿರ್ತಾವೆ, ಕ್ಯಾಲ್ಕುಲೇಷನ್ ಮೆಥಡ್ಸ್ಗಳಿರ್ತಾವೆ. ಸೊ ಅಂಥವುಗಳನ್ನು ಮಧ್ಯಾಹ್ನದ ಸಮಯದಲ್ಲಿ ನೀವು ಮಾಡ್ಕೊಳ್ಬೇಕಾಗತ್ತೆ. ಯಾಕಂದ್ರೆ ಆ ಟೈಮಲ್ಲಿ ನಿಮಗೆ ಜಾಸ್ತಿ ಸ್ವಲ್ಪ ಟೈರ್ಡ್ ಆಗಿದ್ದೇ ಇರ್ತೀರಿ. ಸೊ ಆ ಟೈಮಲ್ಲಿ ಇಂಥ ಲೆಕ್ಕಗಳನ್ನು ಮಾಡೋದ್ರಿಂದ ನಿಮಗೆ ಸ್ವಲ್ಪ ಕಾನ್ಸಂಟ್ರೇಷನ್ ಹೆಚ್ಚಾಗತ್ತೆ. ನೆಕ್ಸ್ಟು ರಾತ್ರಿ ಮಲಗುವಾಗ ಯಾವಾಗಲೂ ಕೂಡ ಏನು ಮಾಡಬೇಕು ಅಂತಂದ್ರೆ ಲಘು ಓದು ಅಥವಾ ಪುನರಾವಲೋಕನ ಮಾಡಿಕೊಳ್ಳೋದು ವೆರಿ ಇಂಪಾರ್ಟೆಂಟ್. ಪುನರಾವಲೋಕನ ಅಂತಂದರೆ ಈಗಾಗಲೇ ನಾವು ಏನು ಓದಿದ್ದೀವಲ್ಲ ಅದನ್ನು ನೆನಪು ಮಾಡ್ಕೊಳ್ಳೋದು ಅಂತ ಅರ್ಥ. ಸೊ ಈ ರೀತಿಯಾಗಿ ಮಾಡೋದ್ರಿಂದ ಏನಾಗುತ್ತೆ, ನಮಗೆ ಮತ್ತಷ್ಟು ಅದು ವಿಷಯ ನೆನಪುಳಿತಾ ಹೋಗುತ್ತೆ. ಹೀಗಾಗಿ ಪರೀಕ್ಷೆಯಲ್ಲಿ ಅದನ್ನು ಆನ್ಸರನ್ನು ಭಾಳ ಚೆನ್ನಾಗಿ ಬರಲಿಕ್ಕೆ ಇನ್ನಷ್ಟು ಸಹಾಯಕ ಆಗತ್ತೆ. ಇದಾದಮೇಲೆ ಪ್ರತಿದಿನ ಅಟ್ಲೀಸ್ಟ್ ಏನು ಮಾಡಬೇಕಂತಂದರೆ 1ರಿಂದ 2 ಗಂಟೆ ಸಮಯವನ್ನು ನಾವು ಯಾವುದಕ್ಕೆ ಮೀಸಲಿಡಬೇಕು ಅಂತಂದರೆ ಈ ಪುನರಾವಲೋಕನ ಮಾಡ್ಕೊಳ್ಳಿಕ್ಕೆ ಮೀಸಲಿಡಬೇಕು. ಬಹಳ ವಿದ್ಯಾರ್ಥಿಗಳು ಓದ್ತಾನೆ ಇರ್ತಾರೆ, ಓದೋದು ಓದೋದು ಓದ್ತಾನೆ ಇರ್ತಾರೆ, ಬಟ್ ಅದನ್ನು ಪುನರಾವಲೋಕನ ಮಾಡಿಕೊಳ್ಳುವಂಥದ್ದನ್ನು ಮಾಡ್ತಿರಂಗಿಲ್ಲ. ಈಗ ನೀವು 8 ಅಲ್ಲ 10 12 ತಾಸು ಓದಿದರೂ ಕೂಡ ನಿಮಗೆ ನೆನಪುಳಿಯಂಗಿಲ್ಲ. ಅದನ್ನು ನೀವು ಪುನರಾವಲೋಕನ ಮಾಡಿಕೊಂಡ್ರೆ ಮಾತ್ರ ನೆನಪುಳಿಯುತ್ತೆ. ಸೊ ಹಾಗಾಗಿ ಈಗ 1 ಗಂಟೆ ನೀವು ಓದಿದ್ರಿ ಅಂತಂದ್ರೆ ನೆಕ್ಸ್ಟ್ 1 ಗಂಟೆ ಸುಮ್ಮನೆ ಕೂತ್ಕೊಂಡು ಏನು ಮಾಡಬೇಕು ಅಂದ್ರೆ ಅದನ್ನ ನೆನಪು ಮಾಡ್ಕೊಳ್ತಾ ಹೋಗಬೇಕು, ಅಥವಾ ಶಾರ್ಟ್ ನೋಟ್ಸ್ ಮಾಡ್ಕೊಳ್ಬೇಕು. ಶಾರ್ಟ್ ನೋಟ್ಸನ್ನು ನೋಡಿ ಅದಕ್ಕೆ ಏನು ಇನ್ಫಾರ್ಮೇಷನ್ ಇದೆ, ವಿಷಯ ಇದೆ ಅನ್ನೋದನ್ನು ನೆನಪು ಮಾಡ್ತಾ ಹೋಗ್ಬೇಕು. ಸೊ ಇದಕ್ಕೇನು ಕರಿತೀವಿ ಅಂದ್ರೆ ಪುನರಾವಲೋಕನ ಅಂತ ಕರಿತೀವಿ. ಇನ್ನು ಪ್ರಾಬ್ಲಮ್ ಏನು ಅಂತಂದರೆ ಟಾಪರ್ಗಳ ವೇಳಾಪಟ್ಟಿಯನ್ನು ನಕಲಿಸಬೇಡಿ. ಯಾಕೆ ಇದನ್ನು ಹೇಳಬೇಕಾಗತ್ತಂದರೆ ಟಾಪರ್ಗಳಂತಂದರೆ ಅರ್ಥ ಏನು, ಯಾರು ಸಿಸ್ಟಮೆಟಿಕ್ ಆಗಿ ಸ್ಟಡಿ ಮಾಡಿರ್ತಾರೆ ಮತ್ತು ಯಾರು ತಮ್ಮ ಒಂದು ವಿಧಾನದಲ್ಲಿ ಸ್ಟಡಿ ಮಾಡಿರ್ತಾರೆ ಅವರು ಟಾಪರ್ ಆಗ್ತಾರೆ. ಹಾಗೆ ಇನ್ನೊಬ್ರು ಹೆಂಗೆ ಮಾಡಿದಾರೆ ಬೇಕಾಗಿಲ್ಲ, ನಿಮಗೆ ಹೆಂಗೆ ಓದಿದ್ರೆ ಅರ್ಥ ಆಗುತ್ತೆ, ಅದು ವೆರಿ ಇಂಪಾರ್ಟೆಂಟ. ಹಾಗಾಗಿ ನಿಮ್ಮಿಂದ ಅನುಸರಿಸಲು ಸಾಧ್ಯವಾಗುವಂಥದ್ದನ್ನು ಮಾತ್ರ ಮಾಡಿ, ವೆರಿ ಇಂಪಾರ್ಟೆಂಟ್. ಓಕೆನಾ? ಕೆಲವೊಬ್ಬರಿಗೆ ಬೇರೆ ಬೇರೆ ವಿಧಾನಗಳಲ್ಲಿ ಓದಿದರೆ ಅರ್ಥ ಆಗ್ತಾ ಇರುತ್ತೆ, ಕೆಲವೊಬ್ಬರಿಗೆ ಸೈಲೆಂಟಾಗಿ ಓದಿದರೆ ಅರ್ಥ ಆಗ್ತದೆ, ಕೆಲವೊಬ್ಬರಿಗೆ ಸ್ವಲ್ಪ ಜೋರಾಗಿ ಓದಿದರೆ ಅರ್ಥ ಆಗ್ತಾ ಇರುತ್ತೆ, ಕೆಲವೊಬ್ಬರಿಗೆ ಇನ್ನೊಬ್ಬರನ್ನ ಹೇಳೋದನ್ನು ಕೇಳಿದರೆ ಅರ್ಥ ಆಗ್ತಾ ಇರುತ್ತೆ. ಓಕೆನಾ? ಕೆಲವೊಬ್ರಿಗೆ ಏನಾಗ್ತಾ ಇರುತ್ತೆ ಅಂತಂದರೆ ಒಂದು ಬಹಳ ಪೀಸ್ಫುಲ್ ಪ್ಲೇಸ್ ಬೇಕು ಅವರಿಗೆ, ಅಲ್ಲಿ ಕುಂತ್ರೆ ಮಾತ್ರ ಸ್ಟಡಿ ಆಗ್ತಾ ಇರುತ್ತೆ. ಮತ್ತು ಕೆಲವೊಬ್ಬರಿಗೆ ಮಾರ್ನಿಂಗ್ ಟೈಮಲ್ಲಿ ಬೇಗನೆ, ಜಾಸ್ತಿ ಬೇಗನೆ ಎದ್ದು ಓದ್ತಿರ್ತಾರೆ. ಹೀಗೆಲ್ಲ ಇರೋದ್ರಿಂದ ಸೊ ಇವೆಲ್ಲ ಕಾಮನ್ ಮೆಥಡ್ಸ್ಗಳಿವೆಲ್ಲ. ಬಟ್ ಇದ್ರ ಜೊತೆಗೇ ನಿಮ್ಮದೇ ಆದ ಒಂದು ವಿಧಾನವನ್ನು ಕೂಡ ನೀವು ಅನುಸರಿಸಲೇಬೇಕು. ಯಾಕಂದರೆ ಅದ್ರಾಗ ಮಾತ್ರ ನಿಮ್ಗೆ ಏನಾಗುತ್ತೆ, ಬೇಗನೆ ವಿಷಯ ತಿಳಿಯುತ್ತೆ. ಸೊ ಇದನ್ನು ನೀವು ಫಾಲೋ ಅಪ್ ಮಾಡಿದರೆ ಪರೀಕ್ಷೆಯಲ್ಲಿ ಉತ್ತಮವಾಗಿರುವಂಥ ಅಂಕಗಳನ್ನ ಪಡೀಲಿಕ್ಕೆ ಸಾಧ್ಯ ಆಗತ್ತೆ. ಓಕೆ, ನೆಕ್ಸ್ಟ್ ಇರುವಂಥದ್ದು ಏನು ಅಂತಂದರೆ ಸೆಕೆಂಡ್ ಪಾಯಿಂಟ್, PUC ಪರೀಕ್ಷಾ ಮಾದರಿಯ ಮೇಲೆ ಗಮನ ಹರಿಸಬೇಕು. ಅಂದರೆ ಏನು ಅಂತಂದರೆ ನೀವು ಇಲ್ಲಿ ಗಮನಿಸಬಹುದು. ಫಸ್ಟಿಗೆ ನೀವು ಏನು ಮಾಡಬೇಕು ಅಂದ್ರೆ ಬ್ಲೂ ಪ್ರಿಂಟ್ ಮತ್ತು ಅಂಕಗಳ ಹಂಚಿಕೆ ಆಧಾರವಾಗಿ ಓದ್ಕೊಳ್ಬೇಕಾಗತ್ತೆ. ಇದು ವೆರಿ ಇಂಪಾರ್ಟೆಂಟ. ನಿಮ್ಮ ಕ್ಲಾಸಲ್ಲಿ ಕೂಡ ನಿಮ್ಮ ಲೆಕ್ಚರರ್ಸು ನಿಮಗೆ ಹೇಳಿರ್ತಾರೆ ಆಲ್ಮೋಸ್ಟ್ ಯಾವ ರೀತಿ ಓದ್ಕೊಳ್ಬೇಕಂತೇಳಿ. ನೀವು ಬ್ಲೂ ಪ್ರಿಂಟು ಪ್ಲಸ್ ಅಂಕಗಳು ಯಾವ್ಯಾವ ಕ್ವಶನ್ಗೆ ಎಷ್ಟೆಷ್ಟಿರುತ್ತೆ, ಯಾವ್ಯಾವ ಭಾಗದಲ್ಲಿ ಎಷ್ಟು ಪ್ರಶ್ನೆಗಳಿರ್ತಾವ, ಅದಕ್ಕೆ ಸಮಯವನ್ನು ಕೂಡ ನೀವೇ ಸರಿಯಾಗಿ ಸೆಟ್ ಮಾಡಿಕೊಂಡು ಓದ್ಕೊಳ್ಬೇಕು. ಹೇಗೆ ಗುರುತಿಸಬೇಕು ಅಂತಂದರೆ ಅತಿ ಮುಖ್ಯ ಅಧ್ಯಾಯಗಳು ಯಾವುವು, ಓಕೆನಾ? ನೀವು ಪರೀಕ್ಷೆ ಸಂದರ್ಭದಲ್ಲಿ ಎಲ್ಲ ಅಧ್ಯಾಯಗಳನ್ನ ಓದಲಿಕ್ಕೆ ಸಾಧ್ಯನೇ ಇಲ್ಲ. ಹಾಗಾಗಿ ಇಂಪಾರ್ಟೆಂಟ್ ಇರುವಂಥ ಅಧ್ಯಾಯಗಳು ಯಾವುವು ಅದನ್ನು ಮಾತ್ರ ಮೊದಲು ಫೈಂಡ್ ಔಟ್ ಮಾಡ್ಕೊಳ್ಳೋದು, ಅದನ್ನು ಒಂದು ಕಡೆ ಲಿಸ್ಟ್ ಮಾಡ್ಕೊಳ್ಳೋದು, ಆ ಅಧ್ಯಾಯಗಳನ್ನು ಆ ಕ್ವಶನ್ಗಳಿಗೆ ಸಂಬಂಧಪಟ್ಟಂಗೆ ಮಾತ್ರ ಹೈಲೈಟ್ ಮಾಡೋದು, ಇದು ವೆರಿ ಇಂಪಾರ್ಟೆಂಟ್. ನೆಕ್ಸ್ಟು ಹಿಂದಿನ ವರ್ಷಗಳಲ್ಲಿ ಮರುಕಳಿಸಿದ ಪ್ರಶ್ನೆಗಳನ್ನು ಏನು ಮಾಡಬೇಕು, ನೋಡ್ಕೊಳ್ಬೇಕು. ಅಂದರೆ ಈಗಾಗಲೇ ಹಿಂದಿನ ಪರೀಕ್ಷೆಗಳಲ್ಲಿ ಒಂದು 4-5 ವರ್ಷದಲ್ಲಿ ರಿಪೀಟ್ ಆಗಿರುವಂಥ ಕ್ವಶನ್ಸ್ಗಳಿರ್ತಾವೆ ನೋಡಿ, ಅವುಗಳನ್ನು ನೋಡ್ಕೊಳ್ಬೇಕು. ಆ ಕ್ವಶನ್ಗಳ ಮೇಲೆ ಹೆಚ್ಚು ಸ್ಟಡಿ ಮಾಡಬೇಕು. ಯಾಕಂದ್ರೆ ಅಂಥ ಕ್ವಶನ್ಸ್ಗಳೇ ಮತ್ತು ಮತ್ತು ರಿಪೀಟ್ ಆಗ್ತಾ ಇರ್ತಾವ, ನೆಕ್ಸ್ಟ್ ಪರೀಕ್ಷೆಯಲ್ಲಿ ಕೂಡ ಅವು ಬರ್ತಾ ಇರ್ತಾವ. ಸೊ ಹಾಗಾಗಿ ಅವುಗಳನ್ನು ಹೆಚ್ಚಾಗಿ ನೋಡ್ಕೊಳ್ಬೇಕು.
ಸ್ಪೆಷಲಾಗಿ ಅಭ್ಯಾಸ ಮಾಡುವುದು ಹೇಗೆ? ಎಸ್, ಕಳೆದ 10 ವರ್ಷಗಳ ಪ್ರಶ್ನೆ ಪತ್ರಿಕೆಗಳನ್ನು ನೀವು ಗಮನಿಸೋದು ಒಳ್ಳೆಯದು. ಆದರೆ ಕೆಲವು ವಿದ್ಯಾರ್ಥಿಗಳು ಇವೆಲ್ಲ ಸಿಗಂಗಿಲ್ಲ. ಒಂದು 2-3 ವರ್ಷಗಳಿಂದ ಆದರೂ ಅಟ್ಲೀಸ್ಟ್ ನೀವು ನೋಡ್ಕೊಳ್ಬೇಕು. 10 ವರ್ಷ ಅಂದರೆ ಕೆಲವು ಹತ್ರ ಇರ್ತವೆ, ಬಟ್ ಏನಾಗುತ್ತೆ ಅಂದರೆ ಕೆಲವೊಮ್ಮೆ ಸಿಲೆಬಸ್ ಕೂಡ ಚೇಂಜ್ ಆಗ್ತಾ ಇರುತ್ತಲ್ಲ, ಒಂದು 5 ಇಯರ್ಸ್ಗೆ ಸಿಲೆಬಸ್ ಚೇಂಜ್ ಆಗಿರುತ್ತೆ. ಸೊ ಹೀಗಿದ್ದಾಗ ಅಥವಾ ಕ್ವಶನ್ ಪೇಪರ್ ಪ್ಯಾಟರ್ನ್ ಚೇಂಜ್ ಆಗಿರುತ್ತೆ. ಹಾಗಾಗಿ ನಿಮಗೆ ಕನ್ಫ್ಯೂಷನ್ ಕೂಡ ಆಗುವಂಥ ಸಾಧ್ಯತೆ ಇದೆ. 10 ವರ್ಷ ಓಕೆ, ಬಟ್ ಅದಕ್ಕಿಂತ ಕಡಿಮೆ ಒಂದು 2-4 ವರ್ಷ 5 ವರ್ಷದವರೆಗೂ ಕೂಡ ಕ್ವಶನ್ ಪೇಪರ್ಸನ್ನು ನೀವು ನೋಡಿಕೊಂಡ್ರೆ ಇದು ಕೂಡ ನಿಮಗೆ ಎಕ್ಸಾಮ್ಗೆ ಹೆಲ್ಪ್ ಆಗುತ್ತೆ. ಇನ್ನು ಮಾದರಿ ಪ್ರಶ್ನೆ ಪತ್ರಿಕೆಗಳು, ಎಸ್, ನಿಮಗೆ PU board ಏನು ಮಾಡುತ್ತಂತಂದರೆ ಮಾದರಿ ಪ್ರಶ್ನೆ ಪತ್ರಿಕೆಗಳನ್ನ ಬಿಟ್ಟಿರುತ್ತೆ. ಅದರೊಳಗಿರುವಂಥ ಪ್ರಶ್ನೆಗಳಿಗೆ ಪ್ರತಿಯೊಂದಕ್ಕೂ ಕೂಡ ಕರೆಕ್ಟ್ ಆನ್ಸರನ್ನು ನೀವು ಫೈಂಡ್ ಔಟ್ ಮಾಡಿಕೊಂಡು ಎಷ್ಟು ಮಾರ್ಕ್ಸಿಗೆ ಎಷ್ಟು ಬರಿಬೇಕು ಅನ್ನೋದನ್ನು ನೀವು ಫೈನಲ್ ಮಾಡ್ಕೊಳ್ಬೇಕಾಗತ್ತೆ. ಇದಾದಮೇಲೆ ಹಲವಾರು ಪ್ರಶ್ನೆಗಳು ಸ್ವಲ್ಪ ಬದಲಾವಣೆಯೊಂದಿಗೆ ಮರುಕಳಿಸುತ್ತವೆ, ವೆರಿ ಇಂಪಾರ್ಟೆಂಟ್, ಓಕೆನಾ. ಬಹಳ ಪ್ರಶ್ನೆಗಳು ರಿಪೀಟನ್ ಆಗ್ತಾ ಇರ್ತಾವೆ. ಅವು ಹೆಂಗಿರ್ತಾವಂದರೆ ಆ ಕ್ವಶನ್ಸ್ಗಳನ್ನ ಬಿಟ್ಟು ಬೇರೆ ಕ್ವಶನ್ಸ್ಗಳನ್ನ ಕೇಳಲಿಕ್ಕೆ ಬರೋಂಗಿಲ್ಲ, ಯಾಕಂದ್ರೆ ಅಷ್ಟು ಇಂಪಾರ್ಟೆಂಟ್ ಇರ್ತಾವೆ ಆ ಕ್ವಶನ್ಸ್ಗಳು. ಅವುಗಳನ್ನ ಆ್ಯನ್ಯುವಲ್ ಎಕ್ಸಾಮ್ದಲ್ಲಿ ಮಿಸ್ ಮಾಡೋಂಗಿಲ್ಲ ವಿಶೇಷವಾಗಿ. ಅಂಥವು ಯಾವುದವು ಅವುಗಳನ್ನ ನೀವು ಫೈಂಡ್ ಔಟ್ ಮಾಡ್ಕೊಳ್ಬೇಕು. ಆ ಕ್ವಶನ್ಸ್ಗಳನ್ನ ನಿಮ್ಮ ಲೆಕ್ಚರ್ಸ್ ಹೇಳಿರ್ತಾರೆ ಕ್ಲಾಸಲ್ಲಿ, ಅಥವಾ ನೀವೇ 2-3 ವರ್ಷದ ಒಂದು ಕ್ವಶನ್ ಪೇಪರ್ನ ತೆಗೆದು ನೋಡಿದರೆ ಗೊತ್ತಾಗ್ಬಿಡುತ್ತೆ, ಎಸ್ ಈ ಕ್ವಶನ್ ಭಾಳ ಸಲ ರಿಪೀಟ್ ಆಗಿದೆ, ಹಾಗಾಗಿ ಇದು ಬರುವಂಥ ಚಾನ್ಸಸ್ ಇದೆ ತಿಳ್ಕೊಂಡು ಅದನ್ನು ಜಾಸ್ತಿ ನೀವು ಓದ್ಕೊಳ್ಬೇಕಾಗತ್ತೆ. ಇಲ್ಲಿ ನೋಡಿ, ನೆಕ್ಸ್ಟ್ ಥರ್ಡ್ ಪಾಯಿಂಟ್ ಮಾಡಬೇಕಾಗಿದ್ದ ಕೆಲಸ ಏನು? ವಿಷಯವಾರು ಸ್ಮಾರ್ಟ್ ತಂತ್ರ ಬಳಸುವುದು. ಓಕೆ, ನಾಗಲೇ ಹೇಳಿದ್ದೆ, ಆರ್ಟ್ಸ್ ಇರಲಿ, ಕಾಮರ್ಸ್ ಇರಲಿ, ಸೈನ್ಸ್ ಇರಲಿ, ಸೊ ಯಾವುದೇ ವಿದ್ಯಾರ್ಥಿ ಆಗಿರಲಿ, ನೀವು ಓದುವಂಥ ವಿಧಾನ ಹೇಗಿರಬೇಕು ಅಂತಂದರೆ ನೀವು ಈ ಸ್ಮಾರ್ಟ್ ಟೆಕ್ನಿಕನ್ನು ಯೂಸ್ ಮಾಡಬೇಕು. ಅಂದರೆ ಫಾರ್ ಎಕ್ಸಾಂಪಲ್ ಗಣಿತ, ಅಂಕಿಅಂಶ ಅಂದರೆ ಸಂಖ್ಯಾಶಾಸ್ತ್ರ ಆಗಿರ್ಬೋದು ಮತ್ತು ಲೆಕ್ಕಶಾಸ್ತ್ರ ಅಂತ ಬರುತ್ತೆ, ಓಕೆನಾ. ಮ್ಯಾಥಮೆಟಿಕ್ಸ್, ಸ್ಟ್ಯಾಟಿಸ್ಟಿಕ್ಸ್, ಆಮೇಲೆ ಅಕೌಂಟೆನ್ಸಿ, ಈ ಸಬ್ಜೆಕ್ಟ್ಗಳಿಗೆ ಹೇಗೆ ಓದಬೇಕು, ಯಾವ ರೀತಿಯಾಗಿ ನೋಡ್ಕೊಳ್ಬೇಕು ಅಂತಂದರೆ ಪ್ರತಿದಿನ ಅಭ್ಯಾಸ ಮಾಡುವುದು ಎಷ್ಟು, 20ರಿಂದ 30 ಸಮಸ್ಯೆಗಳನ್ನು ಪ್ರಾಕ್ಟೀಸ್ ಮಾಡಬೇಕು ನೀವು, ಓಕೆನಾ. ಡೈಲಿ ಇವುಗಳಿಗೆ ಸಂಬಂಧಪಟ್ಟಂಥ ಲೆಕ್ಕಗಳನ್ನು ತೆಗೆದುಕೊಂಡು ಅವನ್ನ ಬಿಡಿಸ್ತಾ ಹೋಗ್ಬೇಕು. ನೆಕ್ಸ್ಟು ಪೂರ್ಣ ಹಂತವನ್ನು ಬರಿಬೇಕು. ಅಂದರೆ ಏನೇನು ಟೆಕ್ನಿಕ್ ಇದೆ, ಏನೇನು ಫಾಲೋ ಅಪ್ ಮಾಡಲಾಗತ್ತೆ, ಒಂದು ಕ್ವಶನ್ಗೆ ಆನ್ಸರ್ ಏನು ಬರಿಬೇಕು ಅನ್ನೋದನ್ನು ಪೂರ್ತಿಯಾಗಿ ಬರ್ಕೊಂಡು ಅದ್ರ ಬಗ್ಗೆ ನೀವು ಆನ್ಸರನ್ನು ಬರಿಬೇಕು. ಮತ್ತು ವಿಧಾನಕ್ಕೂ ಅಂಕಗಳಿರುತ್ತವೆ. ವಿಧಾನಕ್ಕೂ ಅಂದರೆ ವಿಧಾನ ಅಂದರೆ ಏನು? ಇಲ್ಲಿ ಲೆಕ್ಕಗಳನ್ನ ಮಾಡುವಂಥ ಸಂದರ್ಭದಲ್ಲಿ ಏನಾಗುತ್ತೆ ಗೊತ್ತಾ, ಬಹಳ ವಿದ್ಯಾರ್ಥಿಗಳು ಮಾಡುವಂಥ ತಪ್ಪೇನು, ಡೈರೆಕ್ಟ್ ಆನ್ಸರ್ ಗೊತ್ತಿರುತ್ತೆ. ಅವಾಗ ಏನು ಮಾಡ್ತಾರೆ, ಲೆಕ್ಕ ಬರಲಿಕ್ಕೆ ಸ್ಟಾರ್ಟ್ ಮಾಡ್ತಾರೆ, ಮಧ್ಯದಲ್ಲಿ ಇನ್ನೂ ಬರೆಯೋ ಸ್ಟೆಪ್ಸ್ ಇರ್ತಾವೆ, ಅವ್ನು ಬಿಟ್ಟು ಡೈರೆಕ್ಟಾಗಿ ಆನ್ಸರ್ ಬರೆದು ಬಿಡ್ತಾರೆ. ಹಾಗಾದರೆ ಇಲ್ಲಿ ಎಲ್ಲ ಮಾರ್ಕ್ಸು ನಿಮಗೆ ಸಿಗಂಗಿಲ್ಲ. ಯಾಕಂದ್ರೆ ಈ ವಿಧಾನ ಇದೆ ನೋಡಿ, ಸ್ಟೆಪ್ಸ್ ಇರ್ತಾವಲ್ಲ, ಲೆಕ್ಕ ಮಾಡುವಲ್ಲಿ ಸ್ಟೆಪ್ಸ್ ಇರ್ತಾವಲ್ಲ, ಅವು ಮಿಸ್ ಆಗ್ತವೆ, ಅದಕ್ಕೂ ಕೂಡ ಮಾರ್ಕ್ಸ್ ಕೊಡ್ತಾರೆ. ಸೊ ಹಾಗಾಗಿ ನೀವು ಅವನ್ನ ಯಾವ ಕೂಡ ಮಿಸ್ ಮಾಡೋ ಹಾಗಿಲ್ಲ. ಇನ್ನು ಪ್ರತಿ ರಾತ್ರಿ ಸೂತ್ರಗಳ ಪುನರಾವಲೋಕನ ಮಾಡಬೇಕು. ಯಾಕಂದರೆ ಇವೆಲ್ಲ ಏನಾಗಿದೆ, ಸೂತ್ರಗಳು ಹೆಚ್ಚಿರ್ತಾವ, ಓಕೆನಾ. ಸೊ ಅದ್ರ ಜೊತೆಗೆ ಅವುಗಳನ್ನ ನೆನಪು ಕೂಡ ಇಟ್ಕೊಳ್ಬೇಕಾಗತ್ತೆ. ಈ ನೆಕ್ಸ್ಟ್ ಬರುವಂಥದ್ದು ಫಾರ್ ಎಕ್ಸಾಂಪಲ್ ಭೌತಶಾಸ್ತ್ರ, ರಾಸಾಯನಿಕ ಶಾಸ್ತ್ರ, ಅರ್ಥಶಾಸ್ತ್ರ ಅಂತಂದರೆ ಈ ಒಂದು ಮೂರು ಸಬ್ಜೆಕ್ಟ್ಗಳು ಕೂಡ ಯಾಕೆ ನಾವು ಈ ಒಂದು ಲೆವೆಲ್ ತೆಗೆದುಕೊಂಡಿದ್ದೀನಿ ಅಂತಂದ್ರೆ, ಇವು ಸ್ವಲ್ಪ ಟೆಕ್ನಿಕಲಿ ಸ್ವಲ್ಪ ಸೋಷಿಯಲ್ ಸೈನ್ಸ್ ಸಬ್ಜೆಕ್ಟ್ ಅಂತ ಅಂದ್ಕೊಂಡ್ರೂ ಕೂಡ ಸೈನ್ಸ್ ಲೆವೆಲ್ ಇರುವಂಥದ್ದು ಎಕನಾಮಿಕ್ಸ್ ಕೂಡ ರಿಲೇಟೆಡ್ ಬರುತ್ತೆ. ಹೀಗಾಗಿ ಇಲ್ಲಿ ನಾನು ಅದನ್ನು ಕನ್ಸಿಡರ್ ಮಾಡಿರುವಂಥದ್ದು. ಸೊ ಇಲ್ಲಿ ಏನು ಮಾಡಬೇಕು ಅಂದರೆ ಮೊದಲು ಪರಿಕಲ್ಪನೆಗಳನ್ನು ಅರ್ಥ ಮಾಡಿಕೊಳ್ಬೇಕು. ಇಲ್ಲಿ ಇರೋದೇ ಮೇನ್ ವೆರಿ ಇಂಪಾರ್ಟೆಂಟ್ ಟೆಕ್ನಿಕ್ನೇ ಅದೇ ಆಗಿದೆ. ಭೌತಶಾಸ್ತ್ರ, ರಾಸಾಯನಿಕ ಶಾಸ್ತ್ರ, ಅರ್ಥಶಾಸ್ತ್ರದಲ್ಲಿರುವಂಥದ್ದು ಕಾನ್ಸೆಪ್ಟ್ ಕ್ಲಿಯರ್ ಆಗಬೇಕು. ಆಮೇಲೆ ನೀವು ನಿಮ್ಮ ಮೆಥಡಲ್ಲಿ ನೀವು ಬರೀಲಿಕ್ಕೆ ಸಾಧ್ಯ ಇದೆ, ಬಟ್ ಕಾನ್ಸೆಪ್ಟ್ ಕ್ಲಾರಿಫಿಕೇಷನ್ ಆಗಿರಬೇಕು. ಅದಕ್ಕೆ ಈ ಸಬ್ಜೆಕ್ಟನ್ನು ಟೀಚ್ ಮಾಡೋರು ಲೆಕ್ಚರ್ಸು ಕೂಡ ನಿಮಗೆ ಇಂಪಾರ್ಟೆಂಟಾಗಿ ಹೇಳ್ಕೊಡೋದೇನು, ಮೊದಲು ಕಾನ್ಸೆಪ್ಟನ್ನ ಅಷ್ಟೇ ಮೇನ್ ಕ್ಲಿಯರ್ ಮಾಡ್ತಾರೆ, ಉಳಿದನ್ನು ನೀವೇ ಬರಿತೀರಿ. ಬಟ್ ಯಾರು ಲೆಕ್ಚರ್ಸ್ ನಿಮಗೆ ಕಾನ್ಸೆಪ್ಟನ್ನು ಕ್ಲಿಯರ್ ಮಾಡದೆ ಸುಮ್ಮನೆ ಬರೆಸಿಬಿಡ್ತಾರೆ, ಈ ಸಬ್ಜೆಕ್ಟ್ಗಳು ಅರ್ಥ ಆಗಂಗಿಲ್ಲ. ಸೊ ಇದು ವೆರಿ ಇಂಪಾರ್ಟೆಂಟ, ಎಲ್ಲ ವಿದ್ಯಾರ್ಥಿಗಳು ಇದನ್ನು ಮೊದಲು ಗಮನಿಸಬೇಕು. ಇದಾದಮೇಲೆ ಚಿತ್ರಗಳು ಮತ್ತು ಗ್ರಾಫ್ಗಳು ಸುವ್ಯವಸ್ಥಿತವಾಗಿ ಬಿಡಿಸಬೇಕಾಗತ್ತೆ. ಓಕೆ, ಚಿತ್ರಗಳು ಮತ್ತು ಗ್ರಾಫ್ಗಳು ಬರೋದೇ ಈ ಸಬ್ಜೆಕ್ಟ್ಗಳಲ್ಲಿ. ಓಕೆನಾ, ವೆರಿ ಇಂಪಾರ್ಟೆಂಟಾ. ಸೊ ಅವುಗಳನ್ನು ನಾವು ಏನು ಮಾಡಬೇಕಾಗತ್ತಂದರೆ ಸರಿಯಾಗಿ ತೆಗಿಬೇಕು. ಓಕೆನಾ, ಅದು ಸಿಸ್ಪೆನ್ ಯೂಸ್ ಮಾಡೋದಿರುತ್ತೆ, ಅಥವಾ ಗ್ರಾಫನ್ನು ತೆಗೆಯೋದಿರುತ್ತೆ, ಡಯಾಗ್ರಾಮ್ಸ್ ಇರುತ್ತೆ, ಟೇಬಲ್ಸ್ ಇರ್ತವೆ, ಈವನ್ ಕ್ಯಾಲ್ಕುಲೇಷನ್ ಕೂಡ ಇರುತ್ತೆ ಎಕನಾಮಿಕ್ಸಲ್ಲಿ. ಸೊ ಇವನ್ನೆಲ್ಲ ಕೂಡ ಮಾಡಬೇಕಾಗತ್ತೆ. ಇದಕ್ಕೆ ಸಂಬಂಧಪಟ್ಟಂಗೆ ಕೆಲವೊಂದು ವ್ಯಾಖ್ಯಾನಗಳಿರ್ತಾವೆ. ಅಂದರೆ ಬೇಡಿಕೆ ಅಂದರೆ ಏನು, ಎಕನಾಮಿಕ್ಸಲ್ಲಿ ನಾವು ಹೇಳ್ತೀವಿ ಬೇಡಿಕೆ ಅಂದರೆ ಏನು, ಪೂರೈಕೆ ಅಂದರೆ ಏನು, ಇವುಗಳಿಗೆ ವ್ಯಾಖ್ಯೆ ಬರೀಬೇಕಾಗತ್ತೆ. ನಿಯಮಗಳಿರ್ತಾವೆ. ಈಗ ಇಳಿಮುಖ ಸೀಮಾಂತ ತುಷ್ಟಿಗುಣದ ನಿಯಮ ಅಂತ ಕರಿತೀವಲ್ಲ, ಸೊ ಅಂಥ ನಿಯಮಗಳಿರ್ತಾವೆ. ಇನ್ನು ಉತ್ಪತ್ತಿಗಳನ್ನು ಏನು ಮಣಪಾಠ ಮಾಡುವಂಥದ್ದು, ಅಂದರೆ ಮಣಪಾಠ ಅಂದರೆ ಅರ್ಥ ಏನು ಅಂದರೆ ನಾವು ಬಾಹೆಟ್ ಮಾಡೋದು. ಕೆಲವೊಂದು ಸಲ ಬಾಹೆಟ್ ಮಾಡಲೇಬೇಕಾಗತ್ತೆ. ಯಾಕಂತಂದ್ರೆ ಶಬ್ದಗಳು ಅಥವಾ ಆ ಒಂದು ವಾಕ್ಯ ಯಾವ ರೀತಿಯಾಗಿದೆಯೋ ಅದನ್ನೇ ನಾವು ಬರೆದ್ರೆ ಮಾರ್ಕ್ಸ್ ಸಿಗ್ತಾ ಇರುತ್ತೆ. ಹಾಗಾಗಿ ಕೆಲವೊಂದನ್ನು ನಾವು ಕಂಠಪಾಠ ಮಾಡೋದು ಕೂಡ ಇಂಪಾರ್ಟೆಂಟ್ ಆಗುತ್ತೆ. ಇದಾದಮೇಲೆ ಬರುವಂಥ ಸಬ್ಜೆಕ್ಟ್ಗಳು ಯಾವುವು ಅಂದರೆ ಇತಿಹಾಸ ಆಗಿರ್ಬೋದು, ಬಿಸ್ನೆಸ್ ಸ್ಟಡಿ ಆಗಿರ್ಬೋದು, ಸಮಾಜಶಾಸ್ತ್ರ ಮತ್ತು ಮುಂತಾದ ಕೆಲವೊಂದು ಸಬ್ಜೆಕ್ಟ್ಗಳು ಥೆರಾಟಿಕಲ್ ಇರ್ತಾವೆ. ಸೊ ಇವುಗಳ ಸಂಬಂಧಪಟ್ಟಂಗೆ ಹೇಗಿದೆ, ಉತ್ತರ ಅಂಶಗಳನ್ನು ರೂಪಿಸುವಲ್ಲಿ ಅಥವಾ ರೂಪದಲ್ಲಿ ಬರಿಬೇಕು. ಅಂದ್ರೆ ಉತ್ತರಗಳನ್ನು ಅಂಶಗಳ ರೂಪದಲ್ಲಿ, ಅಂದರೆ ವಿವರಣೆ ಮಾಡುವ ರೂಪದಲ್ಲಿ ಬರಿಬೇಕಾಗತ್ತೆ ಅಂತ ಅರ್ಥ. ಇದಾದಮೇಲೆ ಶೀರ್ಷಿಕೆಗಳು, ಪ್ರಮುಖ ಪದಗಳು ಮತ್ತು ಅಂಡರ್ಲೈನ್ಗಳನ್ನು ಬಳಸಬೇಕಾಗತ್ತೆ. ಯಾಕಂದರೆ ಇವೆಲ್ಲ ಥೆರಾಟಿಕಲ್ ಇರೋದ್ರಿಂದ ಇಲ್ಲಿ ಕ್ಯಾಲ್ಕುಲೇಷನು, ಡಯಾಗ್ರಾಮ್ಸ್ ಎಲ್ಲ ಬರೋದಿಲ್ಲ. ಹಾಗಿದ್ಮೇಲೆ ಇಲ್ಲಿ ನಾವು ಜಾಸ್ತಿ ಏನು ಮಾಡಬೇಕು, ಅವುಗಳ ಶೀರ್ಷಿಕೆ ಅಂದರೆ ಹೆಡ್ಲೈನ್ ಹಾಕುವಂಥದ್ದಾಗಿರ್ಬೋದು, ಅಲ್ಲಿರುವಂಥ ಕೆಲವೊಂದು ಇಂಪಾರ್ಟೆಂಟ್ ಪದಗಳಿರ್ತಾವೆ, ಮೀನಿಂಗ್ ಇರುತ್ತೆ, ಅದನ್ನು ಮೆನ್ಷನ್ ಮಾಡಲೇಬೇಕಾಗತ್ತೆ. ಮಾರ್ಕ್ಸ್ ಅದಕ್ಕೆ ಕೊಡ್ತಾರೆ ಜಾಸ್ತಿ ಅವರು. ಇನ್ನು ಅಂಡರ್ಲೈನ್ ಮಾಡಬೇಕು. ಕೆಲವೊಂದು ನೀವೇನು ಮಾಡ್ತಾ ಇರ್ತೀರ ಅಂದರೆ ಎಕ್ಸಾಮ್ದಲ್ಲಿ ಎಲ್ಲದಕ್ಕೂ ಕೂಡ ಅಂಡರ್ಲೈನ್ ಮಾಡ್ತಾ ಇರ್ತೀರಿ. ಸೊ ಅದು ಮೆಥಡ್ ಒಳ್ಳೇದಲ್ಲ. ಓನ್ಲಿ ಭಾಳ ಹೈಲೈಟ್ ಆಗುವಂಥ ಒಂದು ಶಬ್ದ ಇರುತ್ತೆ, ಯಾವುದೋ ಒಂದು ಹೆಸರು ಇರುತ್ತೆ, ಅದಕ್ಕೆ ಅಂಡರ್ಲೈನ್ ಮಾಡಬೇಕು. ಸೊ ಅದು ಒಳ್ಳೆಯದು. ಅದನ್ನ ಬಿಟ್ಟು ಎಲ್ಲ ಅಂಡರ್ಲೈನ್ ಮಾಡಿದರೆ ಯೂಸ್ ಇಲ್ಲ. ಸೊ ಹಾಗಾಗಿ ಆ ಒಂದು ಮೆಥಡನ್ನು ಕಲಿಬೇಕಾಗತ್ತೆ ಈ ಸಬ್ಜೆಕ್ಟ್ಗಳಲ್ಲಿ. ಇನ್ನೆಷ್ಟು ದಿನಕ್ಕೆ 2-3 ಉತ್ತರಗಳನ್ನು ಚೆನ್ನಾಗಿ ಕಲಿಯಿರಿ ಮತ್ತು ಒತ್ತಡದ ಮಣಪಾಠ ಬೇಡ. ಅಂದರೆ ಈ ದಿನಕ್ಕೆ 2-3 ಉತ್ತರಗಳನ್ನು ಇವುಗಳಿಗೆ ಸಂಬಂಧಪಟ್ಟಂಗೆ ಏನು ಥೆರಾಟಿಕಲಿ ಕಾನ್ಸೆಪ್ಟ್ ಇರುತ್ತಲ್ಲ ಅವನ್ನ ತಯಾರು ಮಾಡ್ಕೊಳ್ರಿ, ಓಕೆ. ಆದರೆ ಒತ್ತಡದ ಮನಪಾಠ ಬೇಡ ಅಂದರೆ ಕಂಠಪಾಠ ಮಾಡ್ತಾ ಇರ್ತೀರಿ ನೋಡಿರಿ, ಇಲ್ಲ ನಾ ಇದನ್ನು ಓದಲೇಬೇಕು, ಇದು ನೆನಪೇ ಇರಬೇಕು ಅಂತ ಮಾಡ್ತಾ ಇರ್ತಿಲ್ಲ, ಅದು ಇಲ್ಲಿ ಅವಶ್ಯಕತೆ ಇಲ್ಲ ಅಂತ ಅನಿಸುತ್ತೆ. ಯಾಕಂತಂದರೆ ಅವಶ್ಯಕತೆ ಅಂತಂದರೆ ಇದರ ಅರ್ಥ ಏನು, ನೀವು ಇಲ್ಲಿರುವಂಥ ಕಾನ್ಸೆಪ್ಟ್ಗಳನ್ನು ಏನದಾವಲ್ಲ ಇವನ್ನ ಥೆರಾಟಿಕಲ್ ಇರೋದ್ರಿಂದ ಕಂಠಪಾಠ ಮಾಡೋಕ್ಕಿಂತ ಹೆಚ್ಚಾಗಿ ಏನು ಮಾಡಬೇಕು ಅಂದ್ರೆ ಅರ್ಥನೇ ಮಾಡ್ಕೊಳ್ಬೇಕಾಗತ್ತೆ. ಓಕೆನಾ? ಅಂದಾಗ ಮಾತ್ರ ಆ ಪಾಯಿಂಟ್ಸ್ಗಳು ನಿಮಗೆ ನೆನಪುಳಿತಾವೆ. ಭಾಳ ನೀವು ಅದನ್ನು ನೆನಪಿಟ್ಕೋಬೇಕಂತ ಭಾಳ ಪ್ರಯತ್ನ ಮಾಡೋಕ್ಕೆ ಹೋದ್ರೆ ಅಂದ್ರೆ ಮೈಂಡ್ ಬ್ಲಾಕ್ ಆಗ್ತಾ ಇರುತ್ತೆ. ಸೊ ಆ ಒಂದು ತಪ್ಪನ್ನು ಮಾಡಬಾರ್ದು. ಓಕೆ, ನೆಕ್ಸ್ಟು ನಾಲ್ಕನೇ ಒಂದು ಪಾಯಿಂಟ್ ನಿಮಗೆ ಸಜೆಷನ್ ಏನು ಅಂತಂದರೆ, ಸಕ್ರಿಯ ಪುನರವಲೋಕನ ವಿಧಾನಗಳನ್ನು ಬಳಸಬೇಕು ನೀವು. ಅಂದರೆ ಅರ್ಥ ಏನು? ಸಂಕ್ಷಿಪ್ತ ನೋಟ್ಸ್ ಮಾಡ್ಕೊಳ್ಬೇಕು, ವೆರಿ ಇಂಪಾರ್ಟೆಂಟ್. ಶಾರ್ಟ್ ನೋಟ್ಸನ್ನು ಮಾಡ್ಕೊಳ್ಬೇಕು ಮತ್ತು ಪ್ರತಿ ಅಧ್ಯಾಯಕ್ಕೆ ಒಂದು ಪುಟ ಅಂಥೇಳಿ ನೀವು ಕನ್ಸಿಡರ್ ಮಾಡಬೇಕು. ಅಂದರೆ ಪ್ರತಿ ಅಧ್ಯಾಯಕ್ಕೆ ಒಂದು ಪುಟದ ಶಾರ್ಟ್ ನೋಟ್ಸ್ ಇರಬೇಕು ಅಂತ ಅರ್ಥ. ಈಗ ನೋಡಿ, ಫಾರ್ ಎಕ್ಸಾಂಪಲ್ ಒಂದು ಸಬ್ಜೆಕ್ಟಲ್ಲಿ ಒಂದು 10 ಚಾಪ್ಟರ್ಸ್ ಅದಾವ ಅಂದಮೇಲೆ 10 ಹಾಳೆಗಳಲ್ಲಿ ನಿಮ್ಮ ಒಂದೊಂದು ಪೇಜಲ್ಲಿ ಒಂದೊಂದು ಚಾಪ್ಟರ್ದು ಏನು ಇಂಪಾರ್ಟೆಂಟ್ ಇದೆ ಅದನ್ನು ಬರೆದು ತೆಗೆದು ಬಿಡಬೇಕು. ಅವಾಗ ಏನಾಗುತ್ತೆ, ಎಕ್ಸಾಮ್ ಟೈಮಲ್ಲಿ ಆ 10 ಹಾಳೆಗಳಲ್ಲಿರುವಂಥ ಮಾಹಿತಿಯನ್ನು ಓದಿದರೆ ಸಾಕು, ನಿಮಗೆ ಇಡೀ ಆ ಸಬ್ಜೆಕ್ಟ್ದ ಮ್ಯಾಟ್ರ್ ಸಿಕ್ಬಿಡುತ್ತೆ. ಓಕೆನಾ? This is the very important point. ವಿದ್ಯಾರ್ಥಿಗಳು ಇದನ್ನು ಕಂಪಲ್ಸರಿ ಇದನ್ನು ಫಾಲೋ ಅಪ್ ಮಾಡಲೇಬೇಕಾಗತ್ತೆ. ಇನ್ನು ವಿಷಯಗಳು ಹೇಗಿದಾವೆ ಅಂತಂದರೆ, ವಿಷಯವನ್ನು ಹೆಂಗೆ ಮಾಡಬೇಕು? ಸ್ನೇಹಿತರಾಗಿರ್ಬೋದು ಮತ್ತು ಸೋದರ ಸೋದರಿ ಮತ್ತು ಅಥವಾ ಗೋಡೆಗೆ ಬೋಧಿಸುವುದು ಸರಿಯೇ ಅಂತ ನಾವು ಬಂದಾಗ, ಈಗ ಫಾರ್ ಎಕ್ಸಾಂಪಲ್ ಇದು ಸರಿಯೇ ಅಂತಂದ್ರೆ ಅರ್ಥ ಏನು ಅಂದರೆ ಇದು ಸರಿಯಾಗಿದೆ ಅಂತ ಅರ್ಥ. ಅಂದರೆ ಹೇಗೆ, ಕೆಲವೊಂದು ಸಲ ಏನು ಮಾಡ್ತೀವಿ ಅಂದರೆ ಭಾಳ ವಿದ್ಯಾರ್ಥಿಗಳು ಸ್ಟೈಲ್ ಹೆಂಗೆ ಇರುತ್ತೆ ಅಂತಂದರೆ ಸ್ನೇಹಿತರ ಜೊತೆ ಡಿಸ್ಕಷನ್ ಮಾಡ್ತಿರ್ತಾರೆ, ಅದು ಓಕೆ, ಗ್ರೂಪ್ ಡಿಸ್ಕಷನ್ ಕೂಡ ಇರುತ್ತೆ. ಕೆಲವೊಂದು ತಮ್ಮ ಸಿಸ್ಟರ್ಸ್ ಬ್ರದರ್ ಜೊತೆನೂ ಕೂಡ ಡಿಸ್ಕಷನ್ ಮಾಡ್ತಾ ಇರ್ತಾರೆ, ಟಾಪಿಕ್ ನೆನಪುಳಿಯಂಗಿಲ್ಲ ಅಂತ ತಿಳ್ಕೊಂಡು ಡಿಸ್ಕಷನ್ ಮಾಡ್ತಾ ಇರ್ತಾರೆ. ಕೆಲವರು ಗೋಡೆ ಎದುರ ನಿಂತು ಗೋಡೆಗೆ ಹೇಳ್ತಾ ಇರ್ತಾರೆ. ಸೊ ತಾವು ಯಾರೂ ಇರಂಗಿಲ್ಲ ಅಲ್ಲಿ, ಅವರೇ ಓದೋದು, ಅವರೇ ಜೋರಾಗಿ ಹೇಳೋದು ಮತ್ತು ಅದನ್ನು ಕೇಳೋದು ಮಾಡ್ತಿರ್ತಾರೆ. ಇದು ಸರಿ ಕೂಡ ಇದೆ, ಇದು ಕೂಡ ಒಂದು ಒಳ್ಳೆಯ ವಿಧಾನ ಹೌದು. ಆದರೆ ನಂತರ ಮಾಡಬೇಕಾದೇನು ಅಂದ್ರೆ ನಿದ್ರೆಗೆ ಮುನ್ನ ಓದಿದರೆ ನೆನಪು ಹೆಚ್ಚು ಉಳಿಯುತ್ತದೆ. ಇದು ವೆರಿ ಇಂಪಾರ್ಟೆಂಟ. ನೀವು ಮಲಗಿಕೊಳ್ಳುವಂಥ ಸಂದರ್ಭದಲ್ಲಿ ವಿಷಯವನ್ನು ಚೆನ್ನಾಗಿ ಇನ್ನಷ್ಟು ಓದಿದರೆ ಅದು ಸ್ವಲ್ಪ ನೆನಪು ಜಾಸ್ತಿ ಉಳಿಯುತ್ತೆ. ಯಾಕಂತಂದರೆ ನೀವು ಮಲಗಿಕೊಳ್ಳುವಂಥ ಸಂದರ್ಭದಲ್ಲಿ ನಿಮ್ಗೆ ಯಾವುದೇ ಟೆನ್ಷನ್ ಇರೋಂಗಿಲ್ಲ, ಫ್ರೀಯಾಗಿ ಏನು ಪ್ಲ್ಯಾನ್ ಇರುತ್ತೆ, ಇನ್ನು ನೆಕ್ಸ್ಟ್ ಏನು ಕೆಲಸ ಇಲ್ಲ, ಕನ್ಫರ್ಮ್ ನಿಮಗೆ ಮುಂದೇನು ಯಾರೂ ನಿಮ್ಮನ್ನ ಕರೆಯಂಗಿಲ್ಲ, ಯಾವ ಕೆಲಸನೂ ಹಚ್ಚೋದಿಲ್ಲ, ಏನೂ ಅನ್ನಂಗಿಲ್ಲ. ಯಾಕಂದ್ರೆ ಇನ್ನು ನೆಕ್ಸ್ಟ್ ಮಲ್ಕೊಳ್ಳೋ ಟೈಮ್ ಇರುತ್ತೆ, ಫ್ರೀ ಆಗಿರುತ್ತೆ ನಿಮಗೆ ಮಲ್ಕೊಳ್ಳಿಕ್ಕೆ. ಹಾಗಿದ್ಮೇಲೆ ಮಲಗಿಕೊಳ್ಳುವಂಥ ಸಂದರ್ಭದಲ್ಲಿ ಮೈಂಡ್ ಫ್ರೀ ಆಗಿರೋದ್ರಿಂದ ನೀವು ಏನಾಗಿರಬೇಕು ಆಗಬಹುದು, ಆ ಟೈಮಲ್ಲಿ ಹೆಚ್ಚು ಓದಿ ಮಕ್ಕೊಂಡ್ರೆ ಅದು ಮತ್ತಷ್ಟು ಹೆಚ್ಚು ನೆನಪುಳಿಯುತ್ತೆ ಅನ್ನಲಿಕ್ಕೆ ಒಂದು ಪಾಯಿಂಟ್ ಇದೆ. ಸೊ ಅದನ್ನು ನೀವು ಗಮನಿಸಬೇಕು. ನೆಕ್ಸ್ಟು, ಪರೀಕ್ಷಕನಿಗೆ ಇಷ್ಟವಾಗುವಂತೆ ಉತ್ತರ ಬರೀಬೇಕು. That is very important. ಅಂದರೆ ನಿಮ್ಮ ಪೇಪರ್ ವ್ಯಾಲ್ಯೂಷನ್ ಮಾಡ್ತಾರಲ್ಲ, ಅವರಿಗೆ ಚೆನ್ನಾಗಿ ಕಾಣಬೇಕು ನಿಮ್ಮ ಪೇಪರ್. ಭಾಳ ಜನ ಎತ್ತೆತ್ತೋ ಅಥವಾ ಹ್ಯಾಂಡ್ ರೈಟಿಂಗ್ ಸರಿಯಾಗಿರಂಗಿಲ್ಲ, ಅಥವಾ ಅದನ್ನ ಇಂಪ್ರೂವ್ಮೆಂಟೇ ಮಾಡ್ಕೊಂಡಿರಂಗಿಲ್ಲ ವಿದ್ಯಾರ್ಥಿಗಳು. ಹ್ಯಾಂಡ್ ರೈಟಿಂಗ್ ಮೇನ್ ಇಂಪಾರ್ಟೆಂಟ್, ಅದನ್ನ ಇಂಪ್ರೂವ್ಮೆಂಟ್ ಮಾಡ್ಕೊಳ್ಳೇಬೇಕು ನೀವು ಕಂಪಲ್ಸರಿ. ಸ್ವಚ್ಛವಾದ ಕೈ ಬರಹ ಇರಬೇಕು, ಅಂದ್ರೆ ಭಾಳ ಚೆನ್ನಾಗಿ ಅರ್ಥ ಆಗ್ತಿರ್ಬೇಕು, ನೋಡ್ಲಾಕು ಕೂಡ ಅಟ್ರಾಕ್ಟ್ ಆಗಿರ್ಬೇಕು. ಚೆನ್ನಾಗಿತ್ತು ಅಂದರೆ ಮಾರ್ಕ್ಸನ್ನು ಜಾಸ್ತಿ ಕೊಡ್ತಾರೆ. ಇನ್ನು ವ್ಯಾಖ್ಯಾನದಿಂದ ಉತ್ತರ ಆರಂಭಿಸಿ. ನೋಡಿ, ಭಾಳ ಸಲ ಏನಾಗುತ್ತಂದರೆ ಪ್ರಶ್ನೆ ಬರೆಯುವಾಗ ಈಗ ಒಂದು 4 ಮಾರ್ಕ್ಸ್ ಕ್ವಶನ್ ಇದೆ ತಿಳ್ಕೊಳ್ಳಿ, ಡೈರೆಕ್ಟಾಗಿ ಜನರಲ್ ಬರೀಬಾರ್ದು. ಸ್ಟಾರ್ಟಿಂಗ್ ಏನೋ ಒಂದು ಅದಕ್ಕೆ ಸಂಬಂಧಪಟ್ಟಂಥ ವ್ಯಾಖ್ಯವನ್ನು ಬರಿಬೇಕಾಗತ್ತೆ. ಓಕೆನಾ? ಆ ವ್ಯಾಖ್ಯೆ ಒಂದು ಏನಾಗಿದೆ, ಫಾರ್ ಎಕ್ಸಾಂಪಲ್ ನಮ್ಮ ಎಕನಾಮಿಕ್ಸಲ್ಲಿ ಇಳಿಮುಖ ಸೀಮಾಂತ ತುಷ್ಟಿ ನಿಯಮ ಎಂದರೇನು ಅಂತ ಬಂದಾಗ ಅದನ್ನು ಫಸ್ಟಿಗೆ ಪೀಠಿಕೆ ಒಳಗಡೆ ಆ ವ್ಯಾಖ್ಯವನ್ನು ಕ್ಲಿಯರಾಗಿ ಮೆನ್ಷನ್ ಮಾಡಿಬಿಡಿ.
ಸೀಮಾಂತ ತುಷ್ಟಿಗುಣ ಅಂದರೆ ಏನು, ಅದರ ಕಂಪ್ಲೀಟ್ ವಾಕ್ಯವನ್ನು ಕ್ಲಿಯರಾಗಿ ಮೆನ್ಷನ್ ಮಾಡಿಬಿಡಿ. ಆವಾಗ ಮಾರ್ಕ್ಸ್ ಏನಾಗೋದಿಲ್ಲ, ಕಟ್ ಆಗೋದಿಲ್ಲ. ಅದನ್ನು ಬಿಟ್ಟು ಸುಮ್ಮನೆ ನಿಮ್ಗೆ ಜನರಲ್ ಆಗಿ ಏನಾರು ಬರೆದು ಬಿಟ್ರೆ ಅಂತಂದರೆ ಆವಾಗ ಮಾರ್ಕ್ಸ್ ಕಟ್ ಆಗುವಂಥ ಚಾನ್ಸಸ್ ಇರುತ್ತೆ. ಇದಾದಮೇಲೆ ಅಂಶಗಳು ಮತ್ತು ಚಿತ್ರಗಳು, ಉದಾಹರಣೆಗಳನ್ನು ಬಳಸಬೇಕಾಗತ್ತೆ. ಭಾಳ ವಿದ್ಯಾರ್ಥಿಗಳು ಏನು ಮಾಡ್ತಿರ್ತಾರೆ, ಹಾಗೆ ಏನೋ ಒಂದು ಹಾಗೆ ಸಾಲ್ಗೆ ಬರ್ಕೊಳ್ತಾ ಹೋಗ್ತಿರ್ತಾರೆ. ಬಟ್ ಅಲ್ಲಿ ಮಧ್ಯದಲ್ಲಿ ಏನು ಮಾಡಬೇಕು, ಅದಕ್ಕೆ ರಿಲೇಟೆಡ್ ಇರುವಂತಹ ಉದಾಹರಣೆಗಳನ್ನಾಗಿರ್ಬೋದು ಅವುಗಳನ್ನ ಬಳಸಬೇಕಾಗತ್ತೆ. ಇನ್ನು ಸಮಯದ ನಿರ್ವಹಣೆ ಹೇಗೆ, ಒಂದು ಪ್ರಶ್ನೆಗೆ ಹೆಚ್ಚು ಸಮಯ ಕೊಡಬಾರದು. ಇದು ಯಾಕೆ ಇಂಪಾರ್ಟೆಂಟ್ ಆಗತ್ತೆ ಅಂತ ಹೇಳಿದರೆ, ಭಾಳ ವಿದ್ಯಾರ್ಥಿಗಳು ಒಂದೇ ನಾವು ನೋಡ್ತಾ ಇರ್ತೀವಿ, ನಾವು ವಿದ್ಯಾರ್ಥಿಗಳು ಸೂಪರ್ವಿಷನ್ ಮಾಡುವಂಥ ಸಂದರ್ಭದಲ್ಲಿ ವಿದ್ಯಾರ್ಥಿಗಳು ಕೆಲವರಿಗೆ ನೆಕ್ಸ್ಟ್ ಕ್ವಶನ್ ಆನ್ಸರ್ ಗೊತ್ತಿರುತ್ತೆ ಅವರಿಗೆ. ಬಟ್ ಅವ್ರದ್ದೇನು ಈಗ ಹಿಡಿದಿರುವಂಥ ಕ್ವಶನು, ಈ ಸದ್ಯಕ್ಕೆ ನಾ ಬರೆಯಕತ್ತಿರುವಂಥ ಪ್ರಶ್ನೆಗೆ ಪೂರ್ತಿ ಆನ್ಸರ್ ಬರೆದ ಮೇಲೆ ನೆಕ್ಸ್ಟ್ ಬರೀತೀನಿ ಅಂತೇಳಿ ಸುಮ್ಮನೆ ಕೂತ್ಬಿಡ್ತಾರೆ. ಒಂದು ಅರ್ಧ ತಾಸು ಕುಂತಿರ್ತಾರೆ. ಅರ್ಧ ತಾಸು ಸುಮ್ಮನೆ ಕುಂತ್ರೆ ವೇಸ್ಟ್ ಆಗುತ್ತಲ್ಲ. ಸೊ ಆಗಿದ್ಮೇಲೆ ಆ ಕ್ವಶನ್ ಭಾಳ ನಿಮಗೆ ಕನ್ಫ್ಯೂಷನ್ ಆಗ್ತಾ ಇತ್ತು ಅಂದ್ರೆ ಅದನ್ನಲ್ಲೇ ಬಿಟ್ಬೇಡಿ, ನೆಕ್ಸ್ಟ್ ಕ್ವಶನ್ ಸ್ಟಾರ್ಟ್ ಮಾಡಿ, ಓಕೆನಾ? ಸೊ ಹೀಗಿದ್ದಾಗ ಏನಾಗುತ್ತೆ, ನಿಮ್ಮ ಸಮಯ ಉಳಿತಾಯ ಆಗುತ್ತೆ. That's very important. ನೀವು ಒಂದೇ ಕ್ವಶನ್ ಡಿಫಿಕಲ್ಟ್ ಇದೆ, ಅದನ್ನು ಬರದೇನೆ ಮುಂದೆ ಹೋಗ್ಬೇಕಂತ ಏನಾದರೂ ಕೂತಿದ್ರಿ ಅಂತಂದರೆ ನಿಮಗೆ ಸಮಯ ಸಾಕಾಗೋದಿಲ್ಲ. ಹಾಗಾಗಿ ಕೊನೆಯದಾಗಿ ನಿಮಗೆ ಬರೀಲಕ್ಕೆ ಇಷ್ಟ ಇದ್ದರೂ ಕೂಡ, ನಿಮಗೆ ಆನ್ಸರ್ ಬರ್ತಾ ಇದ್ದರೂ ಕೂಡ ಸಮಯ ಇಲ್ಲದೆ ಇದ್ದಾಗ ನಿಮ್ಮ ಪೇಪರ್ನ ಇಸ್ಕೊಂಡು ಬಿಡ್ತಾರೆ. ಸೊ ಅವಾಗ ನೀವು ಓದಿದ್ದೆಲ್ಲ ವೇಸ್ಟ್ ಆಗುತ್ತೆ. ಸೊ ಈ ತಪ್ಪನ್ನು ಮಾಡೋಕ್ಕೆ ಹೋಗಬಾರ್ದು. ನಿಮಗೆ ಭಾಳ ಡಿಫಿಕಲ್ಟ್ ಅನಿಸ್ತಾ ಇತ್ತು ಆ ಕ್ವಶನಲ್ಲೇ ಬಿಟ್ಬಿಡೋದು, ನೆಕ್ಸ್ಟ್ ಈಸಿ ಇದ್ದಾನೆ ಬರ್ಕೊತ ಹೋಗ್ಬೇಕು. ಅಂದರೆ ಯಾವಾಗಲೂ ಕೂಡ ಡಿಫಿಕಲ್ಟ್ ಕ್ವಶನ್ಸನ್ನು ಕಿಂತನೂ ಈಸಿ ಕ್ವಶನ್ಸನ್ನು ಮೊದಲ ಕ್ಯಾಚ್ ಮಾಡೋದು ವೆರಿ ಇಂಪಾರ್ಟೆಂಟ್. ಓಕೆ, ನೆಕ್ಸ್ಟ್ ಇರುವಂಥದ್ದು ಆರನೇ ಪಾಯಿಂಟ್ ಏನು ಅಂತಂದರೆ ಸಾಮಾನ್ಯ ತಪ್ಪುಗಳನ್ನು ತಪ್ಪಿಸಬೇಕಾಗತ್ತೆ. ಏನು ತಪ್ಪಿಸ್ಬೇಕಾಗತ್ತೆ ಅಂತಂದರೆ, ಸೊ ಇಲ್ಲಿ ನಾವು ಗಮನಿಸಬಹುದು, ಇಷ್ಟದ ವಿಷಯವನ್ನು ಮಾತ್ರ ಓದುವುದು ಭಾಳ ವಿದ್ಯಾರ್ಥಿಗಳ ಸಮಸ್ಯೆ ಇದೆ. ಅವ್ರಿಗೆ ಯಾವುದೋ ಒಂದು ವಿಷಯ ಭಾಳ ಇಷ್ಟ ಆಗಿಬಿಟ್ಟಿರುತ್ತೆ, ಆವಾಗ ಅದನ್ನೇ ಓದೋದು ಯಾವತ್ತೂ ಕೂಡ, ಉಳಿಕೆ ಸಬ್ಜೆಕ್ಟ್ನ ಓದ್ತಿರಂಗಿಲ್ಲ. ನೋಡಿ, ನಿಮ್ಮ ಪರ್ಸೆಂಟೇಜ್ ಟೋಟಲ್ ಜಾಸ್ತಿ ಆಗ್ಬೇಕಾದ್ರೆ ಏನು ಮಾಡಬೇಕು? ಕೇವಲ ಒಂದು ಎರಡು ಸಬ್ಜೆಕ್ಟ್ನ ಚೆನ್ನಾಗಿ ಓದಿ ಉಳಿದ ನಾಲ್ಕು ಸಬ್ಜೆಕ್ಟ್ನ ಓದಿಲ್ಲ ಅಂತ ಸ್ಕೋರ್ ಆಗುತ್ತಾ? ಇಲ್ವಲ್ಲ. ಅದು ಒಂದರಲ್ಲಿ ಫೇಲ್ ಆಗಿ ನಾಲ್ಕು ಐದರಲ್ಲಿ ಭಾಳ ಚೆನ್ನಾಗಿ ಸ್ಕೋರ್ ಮಾಡಿದರೆ ಆಗುತ್ತಾ? ಇಲ್ವಲ್ಲ. ಸೊ ಹಾಗಿದ್ಮೇಲೆ ಎಲ್ಲ ಸಬ್ಜೆಕ್ಟ್ಗಳಿಗೂ ಕೂಡ ಇಂಪಾರ್ಟೆಂಟ್ ಕೊಡಲೇಬೇಕಾಗತ್ತೆ. ಹಾಗಾಗಿ ಈ ತಪ್ಪು ಕೆಲಸವನ್ನು ಮಾಡೋಕ್ಕೆ ಹೋಗಬಾರ್ದು. ಅಂದರೆ ಇಷ್ಟದ ವಿಷಯವನ್ನು ಮಾತ್ರ ಕಂಟಿನ್ಯೂ ಆಗಿ ಚೆನ್ನಾಗಿ ಓದೋದು, ಉಳಿದನ್ನು ಬಿಡುವುದು ಅಂತ ಮಾಡೋಕ್ಕೆ ಹೋಗಬಾರ್ದು. ಎಲ್ಲದಕ್ಕೂ ಕೂಡ ಕರೆಕ್ಟ್ ಟೈಮ್ ಕೊಡಬೇಕು. It's very important. ಇನ್ನು ಪುನರಾವಲೋಕನವನ್ನು ಬಿಟ್ಟು ಬಿಡುವುದು ಬಹಳ ವಿದ್ಯಾರ್ಥಿಗಳ ಸಮಸ್ಯೆ ಇದೆ. ಓದ್ತಾ ಇರ್ತಾರೆ, ಸಿಕ್ಕಾಪಟ್ಟೆ ಓದ್ತಾ ಇರ್ತಾರೆ, ಆದರೆ ಪುನರಾವಲೋಕನ ಮಾಡ್ತಿರಂಗಿಲ್ಲ, ಅಂದರೆ ನೆನಪು ಮಾಡ್ಕೊಳ್ತಾ ಇರಂಗಿಲ್ಲ. ಒಂದು ಗಂಟೆ ಓದಿ ಒಂದು ಗಂಟೆ ಅದನ್ನು ಏನೇನು ನಾ ಬರೆದಿದ್ದೀನಿ ಅಥವಾ ಏನೇನು ಓದ್ಕೊಂಡಿನಿ ಅನ್ನೋದನ್ನ ನೆನಪು ಮಾಡ್ಕೊಳ್ಬೇಕು. ನೆನಪು ಮಾಡ್ಕೊಳ್ಳುವಂತಹ ಟೈಮಲ್ಲಿ ನಿಮ್ಮ ಬ್ರೈನಲ್ಲಿ ಏನಾಗುತ್ತೆ, ಸೊ ಆ ವಿಷಯ ಅಲ್ಲೇ ಫಿಕ್ಸ್ ಆಗ್ಲಕ್ಕತ್ತದ. ಅವಾಗ ಯಾಕಂದ್ರೆ ನೆನಪು ಮಾಡ್ಕೊಳ್ತಿರಲ್ಲ, ಕನ್ಫರ್ಮ್ ನೆಕ್ಸ್ಟ್ ಯಾವಾಗ ಕೇಳಿದ್ರು ಕೂಡ ಆನ್ಸರ್ ಬರುತ್ತೆ. ಸೊ ಇದು ತಪ್ಪು ಮಾಡ್ತೈತೆ, ಇದನ್ನು ಮಾಡೋಕ್ಕೆ ಹೋಗಬಾರ್ದು. ಅಂದರೆ ಕಂಟಿನ್ಯೂ ಪುನರಾವಲೋಕನವನ್ನು ಮಾಡ್ಕೊಳ್ಳಿಕ್ಕೆ ನೀವು ಯಾವಾಗಲೂ ಕೂಡ ಪ್ರಯತ್ನ ಪಡ್ತಿರ್ಬೇಕು. ನೆಕ್ಸ್ಟು, ಬರವಣಿಗೆ ಅಭ್ಯಾಸವಿಲ್ಲದೆ ಓದುವುದು, ಇದು ದೊಡ್ಡ ಸಮಸ್ಯೆ.
ವಿದ್ಯಾರ್ಥಿಗಳು ಏನು ಮಾಡ್ತಾರೆ, ಓದೋದಷ್ಟೇ ಭಾಳ ಚೆನ್ನಾಗಿ ಓದ್ತಿರ್ತಾರೆ, ಆದರೆ ಪ್ರಾಕ್ಟೀಸ್ ಮಾಡ್ತಿರಂಗಿಲ್ಲ, ಬರಿತಿರಂಗಿಲ್ಲ. ಆ್ಯಕ್ಚುಲಿ ಹೇಳಬೇಕಂದ್ರೆ ನೀವು 1 ಗಂಟೆ ಓದಿದ್ರಂತಂದರೆ ನೆಕ್ಸ್ಟ್ ಅಟ್ಲೀಸ್ಟ್ ಒಂದು ಅರ್ಧ ಗಂಟೆ ಆದರೂ ಅದ್ರೊಳಗಿನ ಶಾರ್ಟ್ ನೋಟ್ಸನ್ನು ಸರಿಯಾಗಿ ಬರೆದು ತೆಗಿಬೇಕು. ಆವಾಗ ಒಂದು ಕಡೆ ನಿಮ್ಗೆ ನಾಲೆಜ್ ಹೆಚ್ಚಾಗೋ ಜೊತೆಗೆ ನಿಮ್ಮ ಬರವಣಿಗೆ ಸ್ಪೀಡ್ ಹೆಚ್ಚಾಗುತ್ತೆ, ಹ್ಯಾಂಡ್ ರೈಟಿಂಗ್ ಇಂಪ್ರೂವ್ಮೆಂಟ್ ಆಗುತ್ತೆ. ಓಕೆನಾ? ಇವೆಲ್ಲ ಮಾಡಬೇಕಲ್ಲ. ಸೊ ಇವೆಲ್ಲ ಮಾಡಿದಾಗಲೇ ನೀವು ಏನಾಗ್ತೀರಿ, ಒಳ್ಳೆ ರಿಸಲ್ಟ್ ಮಾಡ್ಲಿಕ್ಕೆ ಸಾಧ್ಯ ಇದೆ. ಸುಮ್ಮನೆ ನೀವು ಓನ್ಲಿ ಓದಿದ್ರೆ ಮಾತ್ರ ಆಗಂಗಿಲ್ಲ. ಓದಿ ಅಂದರೆ presentation is more important than your knowledge ಅಂತ ಯಾಕೆ ಹೇಳ್ತಾರೆ ಅಂತಂದರೆ, ನೀವು ಎಷ್ಟು ತಿಳ್ಕೊಂಡಿರಿ ಅನ್ನೋದಕ್ಕಿಂತಲೂ ಎಷ್ಟು ಚೆನ್ನಾಗಿ ಅದನ್ನು ಪ್ರೆಸೆಂಟ್ ಮಾಡಕತ್ತೀರಿ, ಎಷ್ಟು ಚೆನ್ನಾಗಿ ಬರೀಲಕತ್ತಿದ್ರಿ, ಇನ್ನೊಬ್ಬರಿಗೆ ಅರ್ಥ ಆಗೋ ರೀತಿಯಲ್ಲಿ ಬರೆಯಕತ್ತಿದ್ದೀರಾ, ನಿಮ್ಮ ಹ್ಯಾಂಡ್ ರೈಟಿಂಗ್ ಚೆನ್ನಾಗಿದೆ ಅನ್ನೋದು ನೋಡ್ಕೋಬೇಕಲ್ಲ. ಸೊ ಹಾಗಾಗಿ ಅದನ್ನು ತಪ್ಪು ಅದು ಇದನ್ನು ಮಿಸ್ ಮಾಡಬಾರ್ದು, ಬರವಣಿಗೆ ಬೇಕು. ಇನ್ನು ಪ್ರತಿದಿನ ತಡರಾತ್ರಿ ಓದುವುದು, ಭಾಳ ವಿದ್ಯಾರ್ಥಿಗಳು, ನಾ ಆಗಲೇ ಹೇಳಿದೆ ಮಲಗುವಾಗ ಓದಬೇಕಂತ ಹೇಳಿದ್ದೆ. ಹಂಗಂತ ತಿಳ್ಕೊಂಡು ನೀವು ಭಾಳ ಇಡೀ ನೈಟನ್ನ ಕುಂತು ಓದೋದಲ್ಲ, ಓಕೆನಾ? ಅದಕ್ಕೆ ಯಾಕೆ ಇದು ಹಿಂಗೆ ಮಾಡಬಾರ್ದು ಅಂದರೆ, ನಿಮಗೆ ಬೇಕಾಗಿದ್ದು ಯಾವುದು, ದೈಹಿಕ ಮತ್ತು ಮಾನಸಿಕ ದಣಿವಾಗಿರುತ್ತಲ್ಲ, ಅದನ್ನು ಸರಿಪಡಿಸಲಿಕ್ಕೆ ನಿಮಗೆ ಯಾವುದೇ ಹಾಸ್ಪಿಟ್ಲಲ್ಲಿ ಟ್ಯಾಬ್ಲೆಟ್ಸ್ಗಳನ್ನು ಇಂಜೆಕ್ಷನ್ ಕೊಟ್ಟರೆ ಸಾಕಾಗಂಗಿಲ್ಲ. ನಿಮಗೆ ಬೇಕಾಗಿದ್ದು ಏನು ಅಂದರೆ ಒಳ್ಳೆಯ ವಿಶ್ರಾಂತಿ ಮತ್ತು ನಿದ್ದೆ. ಇದನ್ನು ಯಾವಾಗಲೂ ಕೂಡ ಮಿಸ್ ಮಾಡ್ಕೊಳ್ಬಾರ್ದು, ಓಕೆನಾ? ಆರೋಗ್ಯವೇ ಭಾಗ್ಯ ಅಂತ ಯಾಕೆ ಕರಿತೀವಿ, ಹೆಲ್ತ್ is wealth ಅಂತ ಯಾಕೆ ಕರಿತೀವಿ ಅಂತಂದರೆ, ನಿಮ್ಮ ಪರೀಕ್ಷೆಯಲ್ಲಿ ನೀವು ಚೆನ್ನಾಗಿ ಬರಿಬೇಕಾತಂದ್ರೆ ನೀವು ಮಾನಸಿಕವಾಗಿ ಮತ್ತು ದೈಹಿಕವಾಗಿ ಒಳ್ಳೆಯ ಸದೃಢರಾಗಿರ್ಬೇಕು. ಸೊ ಹಾಗಿದ್ದಾಗ ಅತಿಯಾಗಿ ರಾತ್ರಿಯಲ್ಲಿ ಕೂಡ ಓದುವಂಥದ್ದು ತಪ್ಪಾಗತ್ತೆ. ಒಂದು ಲಿಮಿಟ್ ಇರುತ್ತೆ, ಅಲ್ಲಿವರೆಗೆ ಮಾತ್ರ ನೀವು ಓದಿ. ನಿಮ್ಗೆ ನಿದ್ದೆ ಬರ್ತಾ ಇದೆಯಾ, ಓಕೆ ಮಲ್ಕೊಂಡು ಬಿಡು. ಬಟ್ ಎಷ್ಟು ಗಂಟೆ ಮಕ್ಕೋಬೇಕು, ಸೊ ಏನು ನೋಡಬೇಕಂದ್ರೆ ನೆಕ್ಸ್ಟ್ ಪಾಯಿಂಟ್ ನೋಡೋಣ. ಆರೋಗ್ಯ ಮತ್ತು ಮನಸ್ಸಿನ ಕಾಳಜಿ ಮಾಡ್ಕೋಬೇಕು. ಏನು ಅಂತಂದರೆ ದಿನಕ್ಕೆ 7 ಗಂಟೆ ನಿದ್ರೆ ಮಾಡಿದರೆ ಒಳ್ಳೆಯದು, ಇದು ಹೆಲ್ದಿ. ಯಾಕಂದರೆ ಈ ಟೈಮಲ್ಲಿ ನಿಮ್ಮ ಏಜ್ ಈಗ ಏನು 17 18 ವಯಸ್ಸು ಏನಿದೆ ನಿಮ್ಮದು, ಸೊ ಈ ವಯಸ್ಸಿನಲ್ಲಿ ನೀವು 100% ಅಟ್ಲೀಸ್ಟ್ ಒಂದು 6ರಿಂದ 7 ಗಂಟೆ ಆದರೂ ನಿದ್ದೆ ಕಂಪಲ್ಸರಿ ಮಾಡಬೇಕು. ನಿದ್ದೆಯನ್ನು ಸ್ಕಿಪ್ ಮಾಡೋದ್ರಿಂದ, ನಿದ್ದೆಯನ್ನು ಬಿಡೋದ್ರಿಂದ ನೀವು ಇನ್ನಷ್ಟು ಆರೋಗ್ಯ ಸಮಸ್ಯೆಗಳನ್ನ ಎದುರಿಸಬೇಕಾಗತ್ತೆ. ಓದಿದರೂ ಕೂಡ ಪರೀಕ್ಷೆಯಲ್ಲಿ ಬರೀಲಿಕ್ಕಾಗಂಗಿಲ್ಲ, ಯಾಕಂದರೆ ನಿಮಗೆ ಹೆಲ್ದಿ ಇದ್ದರೆ ಮಾತ್ರ ಚೆನ್ನಾಗಿ ಬರೀತೀರಿ, ಓಕೆನಾ? ಸೊ ಹಾಗಾಗಿ ಭಾಳ ಸ್ಪೆಷಲಾಗಿ ಹೇಳ್ಬೇಕಂದ್ರೆ ವಿದ್ಯಾರ್ಥಿನಿಯರು, ಓಕೆನಾ, ಹುಡುಗಿಯರು ಏನು ಮಾಡ್ತಿರ್ತಾರೆ, ಬಹಳ ಆಹಾರವನ್ನು ಸರಿಯಾಗಿ ತೆಗೆದುಕೊಳ್ತಿರಂಗಿಲ್ಲ, ಊಟ ಮಾಡ್ತಿರಂಗಿಲ್ಲ, ನಿದ್ದೆ ಮಾಡ್ತಿರಂಗಿಲ್ಲ. ಹೀಗಾಗಿ ಅವರ ಹೆಲ್ತ್ ಪ್ರಾಬ್ಲಮ್ಸ್ ಭಾಳ ಆಗ್ತಾ ಇರ್ತವೆ. ಹೀಗಾಗಿ ಪರೀಕ್ಷೆಯಲ್ಲಿ ಅವರು ಓದಿದರೂ ಕೂಡ ಬರೆಯೋಕ್ಕಾಗಂಗಿಲ್ಲ, ಹೀಗಾಗಿ ಮತ್ತೆ ಮಾನಸಿಕವಾಗಿ ಕುಂತಾರೆ. ಸೊ ಹೀಗಾಗಿ ಇದೆಲ್ಲ ಮಾಡಬಾರ್ದು. ಇನ್ನು ನೆಕ್ಸ್ಟು ಹಗುರ ಮತ್ತು ಆರೋಗ್ಯಕರ ಆಹಾರವನ್ನು ಸೇವಿಸ್ಬೇಕು, ಓಕೆನಾ? ಪರೀಕ್ಷೆ ಅಂತ ಬಂತಂದರೆ ಪರೀಕ್ಷೆ ಟೈಮಲ್ಲಿ ಭಾಳ ನಾವು ಮಿತವಾದ ಆಹಾರವನ್ನು ಸೇವಿಸಬೇಕು, ಪ್ಲಸ್ ಒಳ್ಳೆಯ ಆಹಾರ ಸೇವಿಸಬೇಕು, ಓಕೆನಾ? ಅತಿಯಾಗಿ ಹ್ಯಾವಿ ಇರುವಂಥದ್ದು ಆಹಾರವನ್ನು ತೆಗೆದುಕೊಳ್ಳಬಾರ್ದು. ಯಾಕಂದರೆ ನಿಮ್ಮ ದೇಹ ಅಥವಾ ಆ ಮನಸ್ಸು ಆರೋಗ್ಯವಾಗಿದ್ದರೆ ಪರೀಕ್ಷೆಯೂ ಕೂಡ ಆರೋಗ್ಯವಾಗಿ ಚೆನ್ನಾಗಿನ ಮುಗಿಯುತ್ತೆ. ಸೊ ಆ ಒಂದು ನಿಟ್ಟಿನಲ್ಲಿ ಇದನ್ನು ಕೂಡ ಮಿಸ್ ಮಾಡ್ಕೋಬಾರ್ದು. ಒಳ್ಳೆಯ ಆಹಾರವನ್ನು ಸೇವಿಸುವಂಥದ್ದು ಮಾಡಬೇಕು. ಪರೀಕ್ಷೆ ಮುಗಿದ ಮೇಲೆ ಸ್ವಲ್ಪ ಚೇಂಜಸ್ ಮಾಡ್ಕೊಳ್ಳಿ, ನೋ ಪ್ರಾಬ್ಲಮ್. ಬಟ್ ಪರೀಕ್ಷೆ ಮುಗಿಯುವರೆಗಾದರೂ ನಿಮ್ಮ ಮೆಥಡ್ ಚೆನ್ನಾಗಿರಲಿ. ಇನ್ನು ದಿನಕ್ಕೆ 10 ನಿಮಿಷ ವ್ಯಾಯಾಮ ಮಾಡಬೇಕು ಅಥವಾ ನಡಿಗೆಯನ್ನು ಮಾಡಬೇಕು. ಇದು ಕೂಡ ನಿಮ್ಮ ಫಿಸಿಕಲಿ ಫಿಟ್ನೆಸ್ಸನ್ನು ಹೇಳ್ಕೊಡತ್ತಾ, ಓಕೆನಾ? ನೀವು ಫಿಸಿಕಲಿ ಫಿಟ್ ಆಗಿರ್ಬೇಕಂದ್ರೆ ಅಟ್ಲೀಸ್ಟ್ ಒಂದು 10 ನಿಮಿಷ ಅದು ವ್ಯಾಯಾಮ ಮಾಡುವಂಥ ಪ್ರಯತ್ನವನ್ನು ಅಥವಾ ಪ್ಲ್ಯಾನ್ನ ಹಾಕ್ಕೊಳ್ಬೋದು. ಇನ್ನು ಇತರರೊಂದಿಗೆ ಹೋಲಿಕೆ ಮಾಡಿಕೊಳ್ಳೋದು ಮೋಸ್ಟ್ ಡೇಂಜರಸ್, ಓಕೆನಾ? Most dangerous. ಈಗ ನಿಮ್ಮ ಫ್ರೆಂಡು ನಿಮ್ಮ ಫ್ರೆಂಡ್ ಒಬ್ಬ 10 ತಾಸು ಓದ್ತಾ ಇದ್ದಾನೆ, ಓದಲಿ, ನೋ ಪ್ರಾಬ್ಲಮ್. ನಿಮಗೇನಾಗಬೇಕಾಗಿದೆ? ನಿಮಗೆ ಯಾವಾಗ ಹೆಂಗೆ ಯಾವಾಗ ಓದಿದ್ರೆ ಅರ್ಥ ಆಗುತ್ತೆ, ಎಷ್ಟು ಗಂಟೆ ಓದಿದ್ರೆ ಅರ್ಥ ಆಗುತ್ತೆ, that is yours, ಓಕೆನಾ? ಅವರು ಹೇಗೆ ಓದ್ತಾ ಇದ್ದಾರೆ ಅನ್ನೋದು ಇಂಪಾರ್ಟೆಂಟ್ ಅಲ್ಲ. ಅವ್ರು ಎಷ್ಟು ನಿದ್ದೆ ಮಾಡ್ತಾ ಇದ್ದಾರೆ, ಎಷ್ಟು ಆಹಾರ ತಿಂತಿದ್ದಾರೆ, ಎಷ್ಟು ಶ್ರೀಮಂತಿದ್ದಾರೆ, ಎಷ್ಟು ಬಡವರಿದ್ದಾರೆ, ನೋ ಮ್ಯಾಟರ್. ಓನ್ಲಿ ನಿಮ್ಮದು ಕೆಲಸ ಏನು, ನಿಮ್ಮ ಸ್ಥಿತಿ ಹೇಗಿದೆ ಹಂಗೆ ನೀವು ತಯಾರಾಗಬೇಕು. ಅದಕ್ಕೆ ಇನ್ನೊಬ್ಬರ ಜೊತೆಗೆ ಹೋಲಿಕೆ ಮಾಡಿಕೊಳ್ಳೋದನ್ನು ಯಾವಾಗಲೂ ಕೂಡ ಬಿಟ್ಟು ಬಿಡಬೇಕು. ಸ್ಕೋರ್ ಮಾಡುವುದರಲ್ಲಿ ನಿಮ್ಮ ಒಂದು ಪ್ರಯತ್ನ, ಇನ್ನೊಬ್ಬರ ಹೋಲಿಕೆಯನ್ನು ಯಾವಾಗಲೂ ಕೂಡ ಮಾಡ್ಕೊಳ್ಬಾರ್ದು. ಆದರೆ ನಾನೇ ಟಾಪ್ ಇರಬೇಕು ಅನ್ನೋದು ಬೇಕು, ಅದಿರಲಿ, ಓಕೆ. ನಾನೇ ಟಾಪ್ ಇರಬೇಕು ಅನ್ನೋದು ನಿಮ್ಮ ಮನಸ್ಥಿತಿಯಲ್ಲಿ ಇದ್ದರೆ ಒಳ್ಳೆಯದು. ಆದರೆ ಅವ್ರು ಯಾಕೆ ಹಂಗಾಗಿದ್ದಾರೆ, ಅವ್ರು ಯಾಕೆ ಹೀಗೆ ವಿಚಾರ ಮಾಡೋದಲ್ಲ, ಓಕೆನಾ? ಇದನ್ನು ತಪ್ಪು ಭಾವನೆ ಆಗುತ್ತೆ. ಇದ್ರ ಬಗ್ಗೆ ಯಾವುದೇ ರೀತಿ ವಿಚಾರವನ್ನು ಮಾಡ್ಕೊಳ್ಬಾರ್ದು. ಈ ನೆಕ್ಸ್ಟು ಇರುವಂಥದ್ದು ವೆರಿ ಇಂಪಾರ್ಟೆಂಟ್ ಅಂತಂದರೆ, ಕೊನೆಯ 15 ದಿನಗಳ ಒಂದು ತಂತ್ರ ಹೇಗಿರಬೇಕು, ಒಂದು ಟೆಕ್ನಿಕ್ ಹೇಗಿರಬೇಕು ಅಂತಂದರೆ, ಭಾಳ ಪರೀಕ್ಷೆ ಇನ್ನೇನು ಈ ಒಂದು ಈ ಸದ್ಯಕ್ಕೆ ನಾವು ಒಂದು ಈ ಒಂದು ಕ್ಲಾಸನ್ನು ಮಾಡ್ತಿರುವಂಥದ್ದು ಟೈಮ್ನು ಕೂಡ ಅಷ್ಟೇ ಇದೆ, ನಿಮಗೆ ಟೈಮ್ ಭಾಳ ಶಾರ್ಟ್ ಇದೆ. ಸೊ ಹಾಗಾಗಿ ನೀವು ತಯಾರು ಹೇಗಾಗಬೇಕು ಅಂದ್ರೆ ಹೊಸ ವಿಷಯ ಬೇಡ ಈ ಸದ್ಯಕ್ಕೆ. ಈಗಾಗಲೇ ಏನು ಓದಿದಿರಲ್ಲ ಅದನ್ನೇ ಪರ್ಫೆಕ್ಟ್ ಮಾಡ್ಕೊಳ್ಳಿ, ಮತ್ತೇನಿಲ್ಲ. ಇದನ್ನು ಬಿಟ್ಟು ಮತ್ತೆ ಭಾಳ ಬೇರೆ ಬೇರೆ ಅಂತ ತಿಳ್ಕೊಳಕ್ಕೆ ಹೋಗಬೇಡ್ರಿ. ಈಗೇನು ಕ್ಲಾಸಲ್ಲಿ ಕಲ್ತೀರಿ, ಏನು ನೋಟ್ಸ್ ಬರ್ಕೊಂಡಿರಿ, ಅವನನ್ನೇ ಮೊದಲು ತಯಾರು ಮಾಡ್ಕೊಳ್ರಿ. ಈಗ ಮತ್ತೆ ಹೊಸ ಟಾಪಿಕ್ ತೆಗೆದುಕೊಂಡು ಅದು ಬೇರೆ ಏನೇನೋ ಇದೆ ಅಂತ ಬೇಡ ಈಗ, ಓಕೆನಾ? ನೆಕ್ಸ್ಟು ಸಂಪೂರ್ಣ ಪುನರಾವಲೋಕನ ಮಾತ್ರ ಈ ಟೈಮಲ್ಲಿ ಮಾಡಬೇಕಾಗತ್ತೆ. ಈಗೆಲ್ಲನೂ ಇಡೀ ಸಿಲೆಬಸ್ ಓದೋಕ್ಕಾಗಂಗಿಲ್ಲ. ಯಾವ ಸಬ್ಜೆಕ್ಟನ್ನು ಸೆಲೆಕ್ಟ್ ಮಾಡಿಕೊಂಡು ಆ ಸಬ್ಜೆಕ್ಟಲ್ಲಿರುವಂತಹ ಕ್ವಶನ್ಸ್ಗಳನ್ನ ಮತ್ತೆ ಮತ್ತೆ ಓದೋದು, ರಿಪೀಟಾಗಿ ಅವನೇ ಓದೋದು. ಸೊ ಅದನ್ನು ಇನ್ನಷ್ಟು ಚೆನ್ನಾಗಿ ಹೆಂಗೆ ಬರೆಯೋಕ್ಕೆ ಸಾಧ್ಯ ಐತೆ ನನ್ನ ಕೈಯಿಂದ ಅನ್ನೋದನ್ನು ಪ್ರಾಕ್ಟೀಸ್ ಮಾಡಬೇಕು. ಇನ್ನು ಪ್ರತಿದಿನ ಒಂದು ಮಾದರಿ ಪ್ರಶ್ನೆ ಪತ್ರಿಕೆನ ಬಿಡಿಸ್ಬೇಕು, ಮನೆಯೊಳಗೆ ಬಿಡಿಸ್ಬೇಕು. ನೀವು ಡೈರೆಕ್ಟಾಗಿ ಎಕ್ಸಾಮ್ದಲ್ಲಿ ಬಂದು ಬರೆಯೋದಲ್ಲ, ಮನೆಯೊಳಗೆ ಕುಂಡಿರ್ಬೇಕು. 3 ತಾಸು ಕರೆಕ್ಟಾಗಿ ಕುಂತ್ಕೊಳ್ಳಿ ಒಂದು ಕಡೆ. ಕುಂತು ಏನು ಮಾಡಿರಿ, ಮೊದಲು ಒಂದು 3 ತಾಸು ಆ ಕ್ವಶನ್ಗೆ ಆನ್ಸರ್ ಓದ್ಕೊಳ್ರಿ ಚೆನ್ನಾಗಿ. ಓದ್ಕೊಂಡು ಆಮೇಲೆ ಆನ್ಸರ್ನ ದೂರ ತೆಗೆದಿಡ್ರಿ. ಓನ್ಲಿ ಕ್ವಶನ್ ಪೇಪರ್ ನಿಮ್ಮ ಹತ್ರ ಇಟ್ಕೊಳ್ರಿ. ಅದಕ್ಕೆ ಸಂಬಂಧಪಟ್ಟಂಗೆ ನೀವೇ ಬರೆಯೋಕ್ಕೆ ಸ್ಟಾರ್ಟ್ ಮಾಡಿರಿ. ಒಂದು 2ರಿಂದ 2.5 ತಾಸಲ್ಲಿ ಮುಗಿದು ಹೋಗುತ್ತೆ. ನೆಕ್ಸ್ಟು ದುರ್ಬಲ ಅಧ್ಯಾಯಗಳ ಪುನರಾವಲೋಕನ. ದುರ್ಬಲ ಅಂದರೆ ಅರ್ಥ ಏನು? ಎಸ್, ಕೆಲವೊಂದು ಭಾಳ ಕಡಿಮೆ ಇರುವಂಥ ಮಾಹಿತಿ ಇರುತ್ತಲ್ಲ, ಅಂತಹ ಕೆಲವೊಂದು ಅಧ್ಯಾಯಗಳನ್ನು ಒಂದು ಸಲ ರಿಪೀಟಾಗಿ ನೋಡ್ಕೊಂಡು ಬಿಡಬೇಕು. ಇದಾದಮೇಲೆ ಆತ್ಮವಿಶ್ವಾಸ ಬಳಸಿಕೊಳ್ಳೋದು ಭಾಳ ಇಂಪಾರ್ಟೆಂಟ್. ಯಾಕಂದ್ರೆ 15 ದಿನ ಟೈಮ್ ಇದೆ. ಭಾಳ ವಿದ್ಯಾರ್ಥಿಗಳು ಎಕ್ಸಾಮ್ ಸಮೀಪ ಬರ್ತಾ ಬರ್ತಾನೆ ಆರಾಮ್ ತಪ್ತಾ ಇರುತ್ತೆ, ಆರೋಗ್ಯ ಸಮಸ್ಯೆಗಳು ಹೆಚ್ಚಾಗ್ತವೆ, ಮಾನಸಿಕ ತೊಂದರೆ ಉಂಟಾಗುತ್ತೆ, ಆಮೇಲೆ ಭಯ ಹೆಚ್ಚಾಗುತ್ತೆ, ಹೀಗೆ ಹಲವಾರು ಸಮಸ್ಯೆಗಳಿರ್ತವೆ ವಿದ್ಯಾರ್ಥಿಗಳಲ್ಲಿ. ಸೊ ಅವೆಲ್ಲವೂ ಕೂಡ ಮಾಡ್ಕೊಳ್ಳೋ ಹಾಗಿಲ್ಲ. ನೀವು ಆತ್ಮವಿಶ್ವಾಸದಿಂದ ಇದ್ದರೆ ನೀವು ಅರ್ಧ ಗೆದ್ದ ಹಾಗೆ. ಇದು ವೆರಿ ಇಂಪಾರ್ಟೆಂಟ. ನೆಕ್ಸ್ಟು ಪರೀಕ್ಷೆ ಒಂದು ದಿನ ಇರುತ್ತೆ ಈಗ, ನೆಕ್ಸ್ಟ್ ನಾಳೆ ಇದೆ ಅಂತ ಅಂದ್ಕೊಳ್ಳೋಣ. ಹೇಗೆ ಮಾಡ್ತೀರಿ? ಎಸ್, ವೆರಿ ಇಂಪಾರ್ಟೆಂಟಾ. ಹೊಸದಾಗಿ ಏನೂ ಓದಬಾರ್ದು ಅವತ್ತ, ಇದ್ದದ್ದನ್ನೇ ಶಾರ್ಟ್ ನೋಟ್ಸ್ ಮಾಡ್ಕೊಂಡಿರ್ತಾರಲ್ಲ ಅದನ್ನು ಮಾತ್ರ ನೋಡ್ಕೊಳ್ಬೇಕು. ಆಮೇಲೆ ನಿಮ್ಮ ಹತ್ರ ಏನೇನು ರೆಡಿ ಮಾಡ್ಕೊಳ್ಬೇಕು, ನಾಳೆ ಎಕ್ಸಾಮ್ ಐತೆ ಇವತ್ತೇನು ರೆಡಿ ಇರಬೇಕು ಅಂದರೆ ಹಾಲ್ ಟಿಕೆಟ್ ಇರಬೇಕು, ಪೆನ್ ಇರಬೇಕು, ಪೆನ್ಸಿಲ್ ಇರಬೇಕು, ರಬ್ಬರ್ ತಯಾರಿ ಇಡಬೇಕಾಗತ್ತೆ. ಮತ್ತು ನೆಕ್ಸ್ಟು ಸಮಯಕ್ಕೆ ಮಲಗೋದು ವೆರಿ ಇಂಪಾರ್ಟೆಂಟ್ ಆ ದಿವಸ.
ನಾಳೆ ಎಕ್ಸಾಮ್ ತಿಳ್ಕೊಂಡು ಇವತ್ತು ಫುಲ್ ನೈಟ್ ಓದೋದು it's not good, ಓಕೆನಾ? ರಾತ್ರಿ ಪೂರ್ತಿ ಓದ್ಬಿಟ್ರೆ ನೀವು ಎಕ್ಸಾಮ್ದಲ್ಲಿ ಮಲ್ಕೊಳ್ಬೇಕಾಗತ್ತೆ. ಸೊ ಈ ತಪ್ಪು ಮಾಡೋ ಹಾಗಿಲ್ಲ. ಆ್ಯಸ್ it is same ಯಾವ ಟೈಮ್ ಹಾಕೋತಿಲ್ಲ ಆ ಟೈಮ್ ಹಾಕೊಳ್ಳಿ. ಇನ್ನೊಂದು ವಿಚಾರ ಅಂದರೆ ಇದೆಲ್ಲ ಇಷ್ಟೆಲ್ಲ ಹೇಳಿದ್ನಲ್ಲ, ಯಾರಿಗೆ ಅನ್ವಯ ಆಗುತ್ತೆ ಅಂದರೆ ಚೆನ್ನಾಗಿ ಸೀರಿಯಸ್ ಆಗಿ ಸ್ಟಡಿ ಮಾಡೋ ವಿದ್ಯಾರ್ಥಿಗಳಿಗೆ ಅನ್ವಯ ಆಗುತ್ತೆ. ಈ ಸುಮ್ಮನೆ ಕಾಡಿದ್ರು ಕಾಟಗಳದಂಗೆ ಕಾಲೇಜ್ ಬರ್ತಿರ್ತಾರಲ್ಲ ಅವರಿಗೆಲ್ಲ, ಅವ್ರು ಯಾವಾಗಲೂ ಕೂಡ ಅದ್ರ ಬಗ್ಗೆ ಅರಿವು ಇರಂಗಿಲ್ಲ, ಅವರು ಬೇರೆ. ಬಟ್ ಚೆನ್ನಾಗಿ ಓದುವಂಥ ವಿದ್ಯಾರ್ಥಿಗಳಿಗೆ ಕೊಡ್ತಾ ಇರುವಂಥ ಸಲಹೆಗಳು. ನೆಕ್ಸ್ಟು ಪರೀಕ್ಷೆಯ ದಿನದ ಸ್ಮಾರ್ಟ್ ಟಿಪ್ಸ್ ಹೇಗಿರಬೇಕು. ಪರೀಕ್ಷೆ ದಿನನೇ ಆಗೈತಿ ಈಗ ಸದ್ಯಕ್ಕೆ, ಇದು ಮುಂಚಿತವಾಗಿ, ಇದು ಸದ್ಯದ ಇವತ್ತೈದು ಪರೀಕ್ಷೆ. ಮಾರ್ನಿಂಗ್ ಎದ್ದಿರಿ ಏನು ಮಾಡಬೇಕು? ಕನಿಷ್ಠ 30 ನಿಮಿಷ ಮೊದಲೇ ಪರೀಕ್ಷಾ ಕೇಂದ್ರಕ್ಕೆ ಹೋಗಬೇಕು. ಪರೀಕ್ಷೆ ಕರೆಕ್ಟಾಗಿ ಸ್ಟಾರ್ಟ್ ಆಗಿರುತ್ತೆ, ನೀವು ಅವಾಗ ಎಂಟ್ರಿ ಕೊಡಬಾರ್ದು, ಯಾಕಂದ್ರೆ ಹೋಗೋ ಟೈಮ್ದಲ್ಲಿ ಏನೇನೋ ಪ್ರಾಬ್ಲಮ್ಸ್ ಆಗ್ತಿರ್ತಾವೆ. ಇನ್ನು ಪ್ರಶ್ನೆ ಪತ್ರಿಕೆ ಓದುವುದಕ್ಕೆ ಮೊದಲೇ 10 ನಿಮಿಷ ಕೊಡಿ, ಓಕೆನಾ? ಅಂದರೆ ಪ್ರಶ್ನೆ ಪತ್ರಿಕೆ ಕೊಟ್ಟ ನಂತರ ಬರೆಯೋಕೆ ಸ್ಟಾರ್ಟ್ ಮಾಡಬಾರ್ದು ಅಂತ ಅರ್ಥ. ನಾವು ಓದ್ಕೊಳ್ಬೇಕು ಚೆನ್ನಾಗಿ. ಇದಾದ್ಮೇಲೆ ಉತ್ತರಗಳನ್ನ ಕ್ರಮವಾಗಿ ಬರಿಬೇಕು. ಅಂದರೆ ಭಾಳ ಜನ ಲಾಸ್ಟ್ ಇದನ್ನು ಫಸ್ಟ್ ಬರೆಯೋದು, ಫಸ್ಟ್ ಇದನ್ನು ಲಾಸ್ಟ್ ಬರೆಯೋದು ಮಾಡ್ತಿರ್ತಾರೆ. ಹಂಗೆ ಮಾಡೋಕೆ ಹೋಗಬೇಡಿ, ಯಾಕಂದರೆ ವ್ಯಾಲ್ಯೂಯೇಷನ್ ಮಾಡೋರಿಗೆ ಅದು ಭಾಳ ಡಿಫಿಕಲ್ಟ್ ಆಗುತ್ತೆ. ಹೀಗಾಗಿ ಮಾರ್ಕ್ಸನ್ನು ಕಟ್ ಮಾಡ್ತಾರೆ. ಇನ್ನು ಕೊನೆಯ 5-10 ನಿಮಿಷಗಳಲ್ಲಿ ರಿವಿಷನ್ ಮಾಡ್ಕೊಳ್ಬೇಕು. ರಿವಿಷನ್ ಅಂದರೆ ಅರ್ಥ ಏನು? ನೀವು ಈಗಾಗಲೇ ಬರೆದಿರುವಂತಹ ಎಲ್ಲ ಆನ್ಸರ್ಗಳು ಕರೆಕ್ಟ್ ಅದಾವ ಇಲ್ವಾ, ಆ ಕ್ವಶನಿಗೆ ಅದೇ ಆನ್ಸರ್ ಬರ್ದಿದನ ಇಲ್ವಾ ಕನ್ಫರ್ಮ್ ಆಗಬೇಕು. ಯಾಕಂದ್ರೆ ಬಹಳ ವಿದ್ಯಾರ್ಥಿಗಳು ಮಾಡೋದು ಏನು ತಪ್ಪು ಅಂದರೆ ಆನ್ಸರ್ ಬರೆದಿರ್ತಾರೆ, ಹಾಗೆ ಬರಿತಾನೆ ಹೋಗ್ತಿರ್ತಾರೆ, ಟೈಮ್ ಏನಾಗುತ್ತೆ, ಬೆಲ್ ಹೊಡೆದು ಬಿಡುತ್ತೆ, ಮುಗೀತು. ಅವರು ಕೆಲವೊಮ್ಮೆ ಗೊಂದಲದಲ್ಲಿ ಏನಾಗಿರುತ್ತೆ ಅಂತಂದರೆ ಯಾವ ಕ್ವಶನ್ಗೆ ಯಾವ ಆನ್ಸರ್ ಬರೀಬೇಕು ಅದನ್ನು ಬರೆದಿರಂಗಿಲ್ಲ. ನೆಕ್ಸ್ಟ್ ಇರುವಂಥ ಕ್ವಶನಿಗೆ ಈಗಿರುವಂಥ ಕ್ವಶನ್ಗೆ ಆನ್ಸರ್ ಇರ್ತಿರ್ತಲ್ಲ ಅದನ್ನು ಅದಕ್ಕೆ ಬರುತ್ತಾರೆ, ಅದನ್ನು ಇದಕ್ಕೆ ಬರುತ್ತಾರೆ, ಅಂದರೆ ಉಲ್ಟಾ ಪಲ್ಟಾ ಮಾಡಿಬಿಟ್ಟಿರ್ತಾರೆ. ಬಟ್ ವ್ಯಾಲ್ಯೂಟರ್ ಏನು ಮಾಡಬೇಕು ಅವಾಗ? ಮಾರ್ಕ್ಸ್ ಕೊಡೋಕೆ ಬರೋಂಗಿಲ್ಲ, ಅದು ರಾಂಗ್ ಅಂತಲೇ ಹಾಕಬೇಕಾಗತ್ತೆ. ಸೊ ಹೀಗಾಗಿ ನೀವು ಪರೀಕ್ಷೆ ಮುಗಿಯುವಂಥ ಸಂದರ್ಭದಲ್ಲಿ ಇನ್ನೂ 10-15 ನಿಮಿಷ ಇರ್ತಾನೆ, ನಿಮ್ಮ ಪರೀಕ್ಷೆಯನ್ನು ಮುಗಿಸಿ ಪುನರಾವಲೋಕನ ಮತ್ತೊಮ್ಮೆ ಚೆಕ್ ಮಾಡ್ಕೊಳ್ಬೇಕು. ಕ್ವಶನ್ ಪೇಪರು ಜೊತೆಗೇ ಆನ್ಸರ್ ಶೀಟಲ್ಲಿ ಎಷ್ಟು ಎಲ್ಲಕ್ಕೂ ಕ್ವಶನ್ ನಂಬರ್ ಹಾಕಿದನ ಇಲ್ವಾ, ಎಲ್ಲದಕ್ಕೂ ಕರೆಕ್ಟ್ ಆನ್ಸರ್ ಅದಕ್ಕೆ ಸಂಬಂಧಪಟ್ಟಂಗೆ ಬರ್ದನ ಇಲ್ವಾ. ಸೊ ಭಾಳ ವಿದ್ಯಾರ್ಥಿಗಳಿಗೆ ಗೊಂದಲ ಆಗಿ ಹಿಂಗೆ ಈ ತಪ್ಪು ಮಾಡಿನೇ ಮಾರ್ಕ್ಸ್ ಕಳ್ಕೊಳ್ತಾ ಇರ್ತಾರೆ, ಓಕೆನಾ? ಇನ್ನು ಲಾಸ್ಟು ವೆರಿ ಇಂಪಾರ್ಟೆಂಟ್ ಏನು ಅಂತಂದರೆ ನಾವು ಗಮನಿಸಲೇಬೇಕಿದನ್ನು. ಈ ಪಾಯಿಂಟನ್ನು ನಾನು ಹೈಲೈಟ್ ಮಾಡ್ತಾ ಇರೋದು ಏನು ಅಂತಂದ್ರೆ, ವಿದ್ಯಾರ್ಥಿಗಳು ನಿಮ್ಮ ಮೇಲೆ ನಂಬಿಕೆ ಇಡುವಂಥದ್ದು ವೆರಿ ಇಂಪಾರ್ಟೆಂಟ. ನಾವು ಇನ್ನೊಬ್ರು ನಮಗೆ ಕಾಪಿ ಮಾಡಿ ತೋರಿಸ್ತಾರೆ, ಎಕ್ಸಾಮ್ ಹಾಲಲ್ಲಿ ಇನ್ನೊಬ್ರು ನಮಗೆ ಹೇಳ್ತಾರೆ ಅನ್ನುವಂಥ ಮೂಢನಂಬಿಕೆಯಿಂದ ಎಕ್ಸಾಮ್ ಹಾಲ್ಗೆ ಹೋಗಕ್ಕೆ ಹೋಗಬೇಡಿ. ಇದು ಭವಿಷ್ಯಕ್ಕೂ ಕೂಡ ನಿಮಗೆ ಭಾಳ ಇಂಪಾರ್ಟೆಂಟ್, ಓಕೆನಾ? ಯಾವಾಗಲೂ ಕೂಡ ಇನ್ನೊಬ್ಬರ ನಂಬಿ ನೀವು ಎಕ್ಸಾಮ್ ಬರೆಯೋಕ್ಕೆ ಹೋಗಬೇಡಿ. ಓನ್ಲಿ ನೀವೇನು ಓದಿದಿರಿ ಅದನ್ನಷ್ಟೇ ಬರಿತೀನಿ ಅನ್ನೋದು ಕಾನ್ಫಿಡೆನ್ಸ್ಲೇ ಹೋಗಬೇಕು. ಅಂದರೆ ನನಗೆ ಆಗಿಲ್ಲ ಅನ್ನುವಂಥ ಯೋಚನೆಯನ್ನು ಬಿಡಬೇಕು ನೀವು ಕಂಪಲ್ಸರಿ. ಅದನ್ನು ವಿಚಾರ ಮಾಡೋಕ್ಕೆ ಹೋಗಬೇಡಿ, ಓಕೆ? ನನಗೆ ಆಗತ್ತೆ ಅನ್ನೋದು ಇಂಪಾರ್ಟೆಂಟ್. ನೀವು ಓದಿದಷ್ಟು ಬರೆಯಬಹುದು, ಅಂದರೆ ನೀವು ಎಷ್ಟು ಓದಿರ್ತೀರಿ ಅಷ್ಟೆಲ್ಲ ಬರೀತೀರಿ. ನಿಮ್ಮ ಹತ್ರ ಆತ್ಮವಿಶ್ವಾಸ ಬೇಕು. ಇನ್ನು ಆತ್ಮವಿಶ್ವಾಸವೇ ಅರ್ಧದ ಜಯ ಆಗಿರುತ್ತೆ. ಯಾವಾಗಲೂ ಇದು ಗೊತ್ತಿರಲಿ, the confidence ಇರುವಂಥ ವ್ಯಕ್ತಿ ಯಾವಾಗಲೂ ಕೂಡ ತಾನು ಏನು ಅನ್ಕೊಂಡಿರ್ತಾನೋ ಅದನ್ನು ಮಾಡೇ ತೀರ್ತಾನೆ. ಯಾಕಂದ್ರೆ ಅದನ್ನು ಮಾಡ್ತಾನೋ ಅವನ ಹತ್ರ ಒಂದು ನಂಬಿಕೆ, ವಿಶ್ವಾಸ ಎಲ್ಲನೂ ಕೂಡ ಇರುತ್ತೆ, ಅದು ಇಂಪಾರ್ಟೆಂಟ್. ಇನ್ನು ಲಾಸ್ಟ್ ಪಾಯಿಂಟ, ಸಣ್ಣ ಮಾತು ಅದು ದೊಡ್ಡ ಅರ್ಥ ಇದೆ. ಏನು ಫೈನಲ್ ನೀವು ಅರ್ಥ ಮಾಡ್ಕೊಳ್ಳಿ, ಇಷ್ಟೆಲ್ಲ ಮಾಡಿದ್ರಿ, ಪರೀಕ್ಷೆ ಜೀವನವಲ್ಲ, ಜೀವನದ ಒಂದು ಹಂತ ಮಾತ್ರ. ಹಾಗಾಗಿ ಇದಕ್ಕೆ ಯಾವುದೇ ರೀತಿಯಾಗಿ ಅತಿಯಾದ ಮಾನಸಿಕ ಒತ್ತಡವನ್ನು ಮಾಡ್ಕೊಳ್ಳೋಕೆ ಹೋಗಬೇಡಿ. ಇದು ವೆರಿ ಇಂಪಾರ್ಟೆಂಟ. ನಿಮಗೆ ಹೆಲ್ತ್ ವೆಲ್ತ್ ಎಲ್ಲನ ಏನೋ ವಿಚಾರ ಮಾಡ್ತಿರ್ತೀರಿ, ಆದ್ರೆ ಇದು ಪರೀಕ್ಷೆ ಅನ್ನೋದು ಆಯಾ ಕೋರ್ಸಿಗೆ ಸಂಬಂಧಪಟ್ಟಂಗೆ ಬರುವಂಥ ಪರೀಕ್ಷೆಗಳು ಇವು, ಓಕೆನಾ? ಆ ಪರೀಕ್ಷಾ ಕೋರ್ಸಿಗೆ ಮುಗಿತರ ಮುಗೀತು, ಮತ್ತೆ ಬೇರೆ ಕೋರ್ಸಿಗೆ ಮತ್ತೆ ಓದಬೇಕು ನೀವು. ಹೀಗಿದ್ಮೇಲೆ ಈ ಪರೀಕ್ಷೆಯಲ್ಲಿ ಏನೋ ತೊಂದರೆ ಆಗಿ ಏನೋ ಪ್ರಾಬ್ಲಮ್ ಆದರೂ ಕೂಡ ಅದ್ರ ಬಗ್ಗೆ ಯಾವುದೇ ಭಯ ಪಡೋಕೆ ಹೋಗಬಾರ್ದು. ನೆಕ್ಸ್ಟ್ ಮತ್ತೆ ನೆಕ್ಸ್ಟ್ ಚಾನ್ಸಲ್ಲಿ ಬರೀತೀರಿ, ಓಕೆನಾ? ಎಷ್ಟೋ ಕಡಿಮೆ ಸ್ಕೋರ್ ಮಾಡಿದರೂ ಕೂಡ ಒಳ್ಳೆಯ ಜಾಬನ್ನು ಪಡ್ಕೊಂಡಿದ್ದಾರೆ, ಮತ್ತು ಎಷ್ಟೋ ಒಳ್ಳೆಯ ಸ್ಕೋರ್ ಮಾಡಿದರೂ ಕೂಡ ಕೆಲವೊಮ್ಮೆ ಅವಕಾಶಗಳು ಮಿಸ್ ಆಗ್ತಿರ್ತಾವೆ. ಸೊ ಅಂಥದ್ರಲ್ಲಿ ನೀವು ಯಾವುದೇ ಗೊಂದಲ ಮಾಡ್ಕೊಳ್ಳೋ ಹಾಗಿಲ್ಲ. ಇದಕ್ಕೆ ಮಾರ್ಕ್ಸ್ ಜೊತೆಗೇ ನಿಮ್ಗೆ ಬೇಕಾಗಿರುವಂಥದ್ದು ಕಾನ್ಫಿಡೆನ್ಸು ಮತ್ತು ನಾಲೆಜ್ ಮತ್ತು ಸ್ಕಿಲ್. ಇವುಗಳನ್ನು ನೀವು ಇಂಪ್ರೂವ್ಮೆಂಟ್ ಮಾಡ್ಕೊಂಡೇ ಇರ್ತೀರಿ. ಏನೋ ಎಕ್ಸಾಮ್ದಲ್ಲಿ ಮಿಸ್ಟೇಕ್ ಆಗಿ ನೀವು ಬರೀಲಿಕ್ಕೆ ಆಗಲಿಲ್ಲ ಅಂದರೂ ಕೂಡ ತೊಂದರೆ ಮಾಡ್ಕೊಳ್ಳೋಂಗಿಲ್ಲ. ಆದರೆ ಬರದೇ ಬರೀತೀರಿ, ಸ್ಕೋರ್ ಮಾಡೇ ಮಾಡ್ತೀರಿ. ಬಟ್ ಆದರೆ ನೀವು ಮಾನಸಿಕವಾಗಿ ಕುಗ್ಗಬಾರ್ದು. ಸೊ ಆ ಒಂದು ತಪ್ಪನ್ನು ಮಾಡಬಾರ್ದು ಅನ್ಲಿಕ್ಕೆ ಈ ಪಾಯಿಂಟ್ ಹಾಕಿದ್ದೀನಿ. ನಿಮ್ಮ ಶ್ರಮ ಎಂದಿಗೂ ಕೂಡ ಏನಾಗೋದಿಲ್ಲ, ವ್ಯರ್ಥ ಆಗೋದಿಲ್ಲ. ನೀವೇನು ಓದಿರ್ತೀರಿ ಅದು ಫ್ಯೂಚರಲ್ಲಿ ನಿಮಗೆ ಇಂದಿಲ್ಲ ನಾಳೆ ಲಾಭ ಆಗುತ್ತೆ, ಏನಾದರೂ ಒಂದು ಸಹಾಯಕ ಆಗೇ ಆಗುತ್ತೆ, ಅದರಿಂದ ನಿಮಗೆ ಲಾಭ ಇದೆ. ಹಾಗಾಗಿ ಪರೀಕ್ಷೆನೇ ಫೈನಲ್ ಅಲ್ಲ, ಬಟ್ ಪರೀಕ್ಷೆಯಲ್ಲಿ ಏನಾಗಿರಬೇಕು ಅಂದರೆ ಒಳ್ಳೆ ಸ್ಕೋರ್ ಮಾಡಬೇಕು, ಅದು ವೆರಿ ಇಂಪಾರ್ಟೆಂಟ್, ಓಕೆನಾ? ಇದರಲ್ಲಿ ಮಿಸ್ ಮಾಡ್ಕೊಳ್ಳೋಂಗಿಲ್ಲ ಅನ್ನುವಂಥ ಕಾನ್ಫಿಡೆನ್ಸ್ ಇರಬೇಕು, ಅದು ಇಂಪಾರ್ಟೆಂಟ್. ಅಂದರೆ ನೀವು ಮಾನಸಿಕವಾಗಿ ಕುಗ್ಗಬಾರ್ದು ಅನ್ಲಿಕ್ಕೆ ಲಾಸ್ಟ್ ಪಾಯಿಂಟ್ ಹೈಲೈಟ್ ಮಾಡಿರುವಂಥದ್ದು. ಸೊ ಹಾಗಾಗಿ ಎಲ್ಲ ವಿದ್ಯಾರ್ಥಿಗಳು ಚೆನ್ನಾಗಿ ಸ್ಕೋರ್ ಮಾಡಿರಿ ಮತ್ತು ಚೆನ್ನಾಗಿ ಓದ್ಕೊಳ್ರಿ. ಆಲ್ the best ಎಲ್ಲ ನಿಮ್ಮ ನೆಕ್ಸ್ಟ್ ಬರುತ್ತಿರುವಂತಹ ಎಕ್ಸಾಮ್ಗೆ.